ಹೌದೌದು.
ನೋಡಿ.
ಮತ್ತೊಂದು ವಿಷಯ ಗೊತ್ತಾ, ನಾವು ಫಸ್ಟ್ ಹೋದಾಗ ಯಾವ್ದು ನಾಟಕದಲ್ಲಿ ಬಂದಾರೆ, ಬೀದಿ ನಾಟಕದಲ್ಲಿ ಬಂದೇವಂತೆ ಅಂತ ಒಂಥರ ಏನು ಗೊತ್ತಿರೋರಿಗೆ.
ಹಾ ಹಾ ಹಾ
ಅದೇ ನಮ್ದು ಯಕ್ಷಗಾನ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿ ಆದ್ಮೇಲೆ ನೋಡ್ಬೇಕು ನಮ್ಮ ಮೇಲೆ ಅವರು ಇರುವ ಒಂದು ಪ್ರೀತಿ ಇತ್ತು, ತುಂಬಾ ಇದೆ.
ಹಾ ಅವಕಾಶ ಇದ್ದಿತ್ತು. ಹಾ ಯಾಕೆ?
ನಾನು ಹೋಗ್ಲಿಲ್ಲ. ಈ ಜಪಾನು, ಅಮೇರಿಕ ನನಗೆ ಯಾಕೆ ಇಷ್ಟ ಇರ್ಲಿಲ್ಲ.
ಹಾ
ನನಗೆ ಭಾರತ ಇಲ್ಲೇ ಇಲ್ಲಿ ಮಾತ್ರ ಕೊಡ್ತೇವೆ ಅಂತ ಹೇಳಿದ್ರೆ ಕೇಳುವ ವ್ಯವಧಾನ ಇಲ್ಲ. ಈಗ ಒಂದು ಲೀಸ್ಟ್ ಮಾಡ್ತಾರೆ, ವೇಷ ನೋಡೋದು, ಹೋಗಿ ಕೂತ್ಕೊಳ್ಳೋದು, ಯೂಟ್ಯೂಬ್ ಹಾಕೋದು. ನೋಡಿ, ಭರತನಾಟ್ಯ, ಕೂಚಿಪುಡಿ, ಒಡಿಸ್ಸು ಎಲ್ಲದು ಪರಿಪೂರ್ಣ ಕಲಿತು ರಂಗ ಪ್ರವೇಶ ಅಂತ ಮಾಡಿ ಕಾರ್ಯಕ್ರಮ ಕೊಡ್ಬೇಕು. ನಾನು ತಿಳಿದ ಮಟ್ಟಿಗೆ ಯಕ್ಷಗಾನದಲ್ಲಿ ಅದಿಲ್ಲ, ಅದು ಆಗಬೇಕು ಯಕ್ಷಗಾನದಲ್ಲಿ. ಈಗ ಯಾರೋ ಹೇಳ್ಕೊಟ್ಟು ಒಂದು ಎರಡು ಹೆಜ್ಜೆ ಕಲ್ತ್ಕೊಂಡ್ಬಂದು ವೇಷ ಮಾಡ್ತಾರೆ ನೋಡಿ, ಅದು ತುಂಬಾ ನನ್ನ ಅನಿಸಿಕೆ. ಹೆಚ್ಚಿದ್ದ ಬೆಚ್ಚಿದ್ದ ಕೇಳಿದ್ದ ನಾನು. ಅಷ್ಟಕ್ಕೆ ಅವರು ರಂಗಸ್ಥಳದಲ್ಲಿ ಸರಿಯಾಗಿ ಒಂದೆರಡು ಮಾತಾಡಿದ್ರು. ಅಂದ್ರೆ ನೀನು ಕಾಂಚನ, ಪೆಟ್ಟಿಗೆಯಲ್ಲಿರುವ ಕಾಂಚನ, ಅದು ಹೊಳಗ್ ಬರ್ಬೇಕಾ, ನನ್ನಂತ ಕಸಾಲಿಯ ಪೆಟ್ಟು ಬೀಳ್ಬೇಕಾಯ್ತಾ, ಸುತ್ತಿ ಪೆಟ್ಟಿಗೆ ಬೀಳ್ಬೇಕಂತ ಹೇಳಿದ್ದು. ಅದು ಯಾವ ಕಾರಣಕ್ಕೂ ಇನ್ನೂ ಮರೀಲಿಕ್ಕಿಲ್ಲ ನಾನು.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಅವಕಾಶ
ಕರ್ನಾಟಕ ಕಲಾದರ್ಶಿನಿಯ ಕಾರ್ಯಕ್ರಮಗಳು ಸಾಮಾಜಿಕವಾಗಿ ಕಳಕಳಿಯನ್ನು ಮೂಡಿಸುವಂತ, ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ.
ಮೂಡ್ಸೋ
ಅದರಲ್ಲಿ ನಮ್ಮ ಯಕ್ಷಗಾನದ ಪಾತ್ರ ಮತ್ತು ಪರಿಣಾಮಕಾರಿಯತೆ ಬಗ್ಗೆ ನೀವು ಹೇಳ್ಬೋದಾ?
ಅಯ್ಯೋ, ಈಗ ಜನಜಾಗೃತಿ ಅಂದ್ರೆ 15 ವರ್ಷದಿಂದ ನಾನು ಮಾಡ್ತಿದ್ದೆ ಜನಜಾಗೃತಿ ಕಾರ್ಯಕ್ರಮ. HIV AIDS ಬಗ್ಗೆ, H1N1 ಬಗ್ಗೆ, polio ಬಗ್ಗೆ, ಮತ್ತೆ ಮಡಿಲು ಕಿಟ್ಟು ಅಂತ ಬರುತ್ತೆ.
H1N1
ಯಾವುದು ಸರ್ಕಾರದ ಈ ಯೋಜನೆ ಯಾವುದಿದೆ ಅದೆಲ್ಲ ನಾವು ಮಾಡ್ತಾ ಇದ್ದೀವಿ 15 ವರ್ಷದಿಂದ.
ಯೋಜನೆಗಳನ್ನ ಅಂತ
ಅದು ತುಂಬಾ ಖುಷಿ ಕೊಟ್ಟಿದೆ ನಮಗೆ.
ಹ್ಮ್
ಅಂದ್ರೆ ಅದರಿಂದ ನಾವು ಏನ್ ಮಾಡಿದ್ವಿ ಅಂದ್ರೆ ಇಡೀ ಕರ್ನಾಟಕದ ಮೂಲೆ ಮೂಲೆ ಹೋಗಿದ್ದೀವಿ.
ಹ್ಮ್ ಹ್ಮ್
ಬೀದರಿಂದ ಬೀದರು, ಗುಲ್ಬರ್ಗ, ರಾಯಚೂರು, ಹಳ್ಳಿ ಹಳ್ಳಿ ಎಷ್ಟು ಉಂಟು
ಕರ್ನಾಟಕದ ನಕ್ಷೆಯಲ್ಲಿರುವ ಎಲ್ಲಾ ಜಿಲ್ಲೆಗಳನ್ನು
ಎಲ್ಲ ಜಿಲ್ಲೆಗೂ ಹಳ್ಳಿ ಹಳ್ಳಿ ಹೋಗಿದ್ದೇವೆ ನಾವು,
ಅಲ್ಲಿ ಹೋಗಿ ಯಕ್ಷಗಾನದಲ್ಲಿ ತಿಳಿಸಿದ್ದೀರಿ ಅನ್ನುವಂತ ಒಂದು ಸಾರ್ಥಕತೆ ಇದೆ.
ತಿಳಿಸಿದ್ದೇವೆ. ಹೌದು, ಅಂದ್ರೆ ನಮ್ದು ಏನ್ ಮಾಡ್ತೇವೆ ಗೊತ್ತಾ, ಒಂದು ವರ್ಕ್ಶಾಪ್ ಮಾಡ್ತಾರೆ ಈಗ HIV AIDS ಬಗ್ಗೆ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ವರ್ಕ್ಶಾಪ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಡೆಲ್ಲಿಂದೆಲ್ಲ ಬರ್ತಾರೆ, ಡಾಕ್ಟರ್ಸ್ ಎಲ್ಲ ಸೇರ್ತಾರೆ, ವರ್ಕ್ಶಾಪ್ ಮಾಡ್ತಾರೆ. ವರ್ಕ್ಶಾಪ್ ಮಾಡಿ ಎಲ್ಲ ಟೀಮ್ ಬರ್ತೇವೆ.
ಹ್ಮ್
ಒಂದು 60-70 ಟೀಮ್ ಇದೆ ಕರ್ನಾಟಕದ, ಒಂದು 60-70 ಟೀಮ್ ಇದೆ.
ಹ್ಮ್
ಸಾಂಗ್ ಅಂಡ್ ಡ್ರಾಮಾ ಟೀಮ್, ಸಂಗೀತ ಮತ್ತು ನಾಟಕ ವಿಭಾಗದ ನೋಂದಾಯಿತ ಕಲಾ ತಂಡ ಒಂದು 60-70 ಇದೆ.
ಹ್ಮ್ ರಿಜಿಸ್ಟರ್ ಆದವರು. ಹಾ
ಅದ್ರಲ್ಲಿ ಯಕ್ಷಗಾನವೇ 3 ಇದೆ.
ಹಾ
ಕರ್ನಾಟಕ ಕಲಾದರ್ಶಿನಿ ಒಂದು, ಯಕ್ಷ ದೇಗುಲ ಒಂದು, ಆಮೇಲೆ ಈ ತುಂಬ್ರಿದ ಒಂದು ಟೀಮ್ ಇದೆ.
ಹ್ಮ್ ಹಾ
3 ಟೀಮ್ ಇದೆ. ಅವರು ವರ್ಕ್ಶಾಪ್ ಮಾಡಿ ನಮ್ಮೊಂದು ಶೋ ಮಾಡ್ತಾರೆ. ವರ್ಕ್ಶಾಪಲ್ಲಿ ಹೇಳ್ತಾರೆ ಹಿಂಗೆ ಹಿಂಗೆ ಮಾಡ್ಬೇಕು, ಈ ಥರ ಮೆಸೇಜ್ ಹೇಳ್ಬೇಕಂತ.
ಹ್ಮ್
ನಾವು ಅದನ್ನೆಲ್ಲ ಕೂತು ಎಲ್ಲ ಗ್ರಹಿಸ್ತಾ ಇರ್ತೇವೆ. ಕೂಡಲೇ ಸ್ಕ್ರಿಪ್ಟ್ ಮಾಡ್ಕೋಬೇಕು ನಾವಲ್ಲೇ.
ಹ್ಮ್
ಸ್ಕ್ರಿಪ್ಟ್ ಮಾಡ್ಕೊಂಡು ಒಂದು ಶೋ ಮಾಡಿ ತೋರಿಸ್ಬೇಕಲ್ಲಿ ಯಕ್ಷಗಾನದಲ್ಲಿ.
ಹ್ಮ್
ಪದ್ಯ ಬರೆದು ಕತೆ ಬರೆದು ಆ ದಿನವೇ ನಾವು ಶೋ ಮಾಡಿ ತೋರಿಸ್ಬೇಕು.
ಈ ಒಂದು ಹ್ಮ್ ಹ್ಮ್
ಆ ಶೋ ಪಾಸ್ ಆದ್ರೆ ನಮ್ಗೆ ಕೂಡಲೇ ಪ್ರೋಗ್ರಾಮ್ ಕೊಡ್ತಾರೆ.
ಹ್ಮ್
ಈಗ ಎಲ್ಲಿಗೆ HIV AIDS ಎಲ್ಲಿ ಜಾಸ್ತಿ ಇದೆ ಅಥವಾ ಯಾವ ಹೆಚ್ಚು ಅವಶ್ಯಕತೆ ಉಂಟು ಅಲ್ಲಿ ನಮ್ಮ ಟೀಮ್ ಕಳಿಸಿ ಕೊಡ್ತಾರೆ.
ಎಲ್ಲಿ ಜಾಗೃತಿ ಅವಶ್ಯಕತೆ ಇದೆ,
ಒಂದು 15 ಪ್ರೋಗ್ರಾಮ್ ಕೊಟ್ಟು ಕಳಿಸ್ತಾರೆ.
ಹ್ಮ್
ಅಲ್ಲಿ ಹೋಗಿ ನಾವು ಪಂಚಾಯತು PSC ಈಗ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅವ್ರನ್ನ ಮೀಟ್ ಮಾಡಿ ಅವರು ಯಾವ ಪ್ಲೇಸಲ್ಲಿ ತೋರಿಸ್ತಾರೆ ಅಲ್ಲಿ ಪ್ರೋಗ್ರಾಮ್ ಮಾಡೋದು.
ಹ್ಮ್ ಹ್ಮ್ ಪ್ರಾಥಮಿಕ ಆರೋಗ್ಯ. ಹ್ಮ್
ಯಕ್ಷಗಾನ ಫುಲ್ ಯಕ್ಷಗಾನವೇ.
ಹ್ಮ್
ಈ ಸ್ವಾಂಗ ಇದು ಜನಜಾಗೃತಿ ಅಂತ ಹೇಳಿ ಬೇರೆ ಮಾಡುದಿಲ್ಲ ನಾವು, ಸಹಿತವಾಗಿ ಪಕ್ಕ ಒಂದು ಯಕ್ಷಗಾನವೇ ಮಾಡಿ ತೋರಿಸ್ತೀವಿ ನಾವು.
ಮನರಂಜನೆ ಸಹಿತವಾಗಿ ಜನಜಾಗೃತಿ. ಹ್ಮ್ ಹ್ಮ್
ಅಂದ್ರೆ ಒಟ್ಟು ಜನಜಾಗೃತಿ ಕಾರ್ಯಕ್ರಮ ಅಂತ ಮಾಡುದಿಲ್ಲ.
ಅರೆಬರೆಯಾಗಿ ಮಾಡುವಂತ. ಹಾ ಹಾ ಖಂಡಿತ ಖಂಡಿತ.
ಅವ್ರು ಎಂತ ಪ್ಲೇಸ್ ಕೊಟ್ಟ ಪಕ್ಕ ವೇಷಭೂಷಣವೇ, ಮೈಕೋ ಚಂಡೆ ಭಾಗವತರೆಲ್ಲ ಯಕ್ಷಗಾನ.
ಏನೆಲ್ಲ ವೇಷಭೂಷಣಗಳೆಲ್ಲ ಬೇಕು, ಏನ
ಈಗ ನಾವು ಏನ್ ಮಾಡ್ತೀವಿ ಯಕ್ಷಗಾನದಲ್ಲಿ, ಹೌದು ಅದು ಮಾಡ್ತಾ ಇದ್ದೀವಿ ಎಲ್ಲ ಕಡೆ.
ಟೋಟಲ್ ಯಕ್ಷಗಾನದಲ್ಲಿ ಕತೆ ಜಾಗೃತಿಯ ಕತೆ. ಹ್ಮ್
ಸಾಮಾನ್ಯ ಕರ್ನಾಟಕದ ಮೂಲೆ ಮೇಲೆ ಹೋಗಿದ್ದೀವಿ. ಮತ್ತೆ ಹೆಚ್ಚಂದ್ರೆ ಜಾರ್ಖಂಡ್, ಕಲ್ಕತ್ತಾ, ಹೌರಾ, ಡೆಲ್ಲಿಯಲ್ಲಂತೂ ತುಂಬಾ ಪ್ರೋಗ್ರಾಮ್ ಮಾಡಿದ್ವಿ.
ಹಾ ಹ್ಮ್ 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 ಹ್ಮ್
ಅಹಮದಾಬಾದ್ ಎಲ್ಲ ಕಡೆ ಪ್ರೋಗ್ರಾಮ್ ಕೊಟ್ಟು ಬಂದಿದ್ದು ನಾವು ಜಾಗೃತಿಯಲ್ಲಿ.
ಜಾಗೃತಿಯನ್ನ, ಜನಜಾಗೃತಿಗೆ ಯಕ್ಷಗಾನ ಅನ್ನುವಂಥದ್ದೊಂದು ಕಲೆ ಅನ್ನೋದು ಮಾಧ್ಯಮವಾಗಿ ಆದಾಗ ನಿಮಗೆ ಸಂತೋಷ ಆಗ್ತದೆ.
ಮಾಧ್ಯಮ ಹೌದು, ಬೀದಿ ನಾಟಕ ಇದೆ, ಅದರಲ್ಲಿ ಗೀಗಿ ಪದ್ಯ ಇದೆ, ಬೀದಿನ ಕುಂಸಾಳ ಇದೆ.
ಹಾ ಗೀಗಿ ಪದ್ಯಗಳು. ಹ್ಮ್
ತುಂಬಾ ನಾವು
ನೀವು ಯಾವುದೇ ಕನ್ನಡ ಭಾಷೆಯನ್ನು ಮಾತನಾಡುವ ಯಾವ ಪ್ರಾಂತ್ಯಕ್ಕೆ ಹೋದ್ರು ನಮ್ಮ ಈ ಸ್ವಚ್ಛವಾದಂತ ಕನ್ನಡವನ್ನೇ ಬಳಸ್ತೀರಿ.
ಬಳಕೆ ಕನ್ನಡವೇ.
ಆ ಪ್ರಾದೇಶಿಕ ಪ್ರಾಂತ್ಯವನ್ನು ಬಳಸುವುದಿಲ್ಲ.
ಇಲ್ಲ ಇಲ್ಲ, ನಮ್ದು ಯಕ್ಷಗಾನ ಭಾಷೆ, ಯಕ್ಷಗಾನ ಭಾಷೆನೇ ಬಳಸೋದು ನಾವು.
ನಮ್ಮ ಗಂಡು ಕಲೆಯಲ್ಲಿ ಏನು ಯಕ್ಷ ಭಾಷೆ ಇದೆ ಆ ಭಾಷೆಯನ್ನೇ ಬಳಸ್ತೀರಿ.
ಅದನ್ನೇ ಈಗ ಉತ್ತರ ಕರ್ನಾಟಕ ಹೋಗ್ಲಿ, ಹೊರಗಡೆ ಹೋದ್ರು ಅಷ್ಟೇ.
ಯಾವ ಕರ್ನಾಟಕದ ಎಲ್ಲಿ ಬೇಕಾದ್ರೂ ಹೋದ್ರು ಕೂಡ. ಹಾ
ಮತ್ತೆ ನಾವು ಈಗ ಡೆಲ್ಲಿಯಲ್ಲಿ ಹೋಗ್ತೀವಿ, ಡೆಲ್ಲಿಯಲ್ಲೇ ಪ್ರೋಗ್ರಾಮ್ ಮಾಡ್ತೀವಲ್ಲ, ಡೆಲ್ಲಿ ಹೋದ್ರೆ ಗೊತ್ತಾ, ಒಂದ್ಸರಿ ನಮ್ಮ ಲೀಡರ್ ಏನ್ ಹೇಳ್ತಾರೆ, ಇಂಗ್ಲೀಷ್ ಬಂದವರು ಅಂತ ಎಲ್ಲ ಕಥೆನ ಸಾರಾಂಶ ಎಲ್ಲ ಫುಲ್ ಹೇಳ್ತಾರೆ ಒಂದ್ಸರಿ.
ಹ್ಮ್ ಹಾ
ಆಮೇಲೆ ನಾವು ಮಾಡುದು ಕನ್ನಡದಲ್ಲಿ,
ಕನ್ನಡದಲ್ಲಿ, ತಾವು ಕನ್ನಡದಲ್ಲೇ ಮಾಡ್ತಾರೆ, ಕನ್ನಡದಲ್ಲೇ ಮಾಡ್ತಾರೆ.
ಕನ್ನಡದಲ್ಲಿ ಮಾಡೋದು. ಡೈಲಾಗ್ಸ್ ಕಡಿಮೆ ಮಾಡ್ತೀವಿ ಮಾತ್ರ, ಜನರಿಗೆ ಅರ್ಥ ಆಗುದಿಲ್ಲ.
ಹಾ ಹ್ಮ್ ಹ್ಮ್ ಅಭಿನಯದಲ್ಲಿ.
ಸ್ವಲ್ಪ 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 ಅಭಿನಯಗಳೆಲ್ಲ ಮಾಡಿ ತೋರಿಸ್ತೀವಿ ಅಷ್ಟು ಬಿಟ್ರೆ ಡೈಲಾಗ್ ತುಂಬಾ ಕಡಿಮೆ.
ಹ್ಮ್ ಒಟ್ಟಾರೆಯಾಗಿ ಈ ಒಂದು ಜನಜಾಗೃತಿಯಲ್ಲಿ ಯಕ್ಷಗಾನದಲ್ಲಿ ಅನೇಕ ತಾವುಗಳು ಭಾರತಾದ್ಯಂತ ಪ್ರದರ್ಶನ ಮಾಡಿದಂತ ಒಂದು.
ಎಲ್ಲ ಕಡೆ ತಿರುಗಾಡಿದ್ವಿ. ಯಕ್ಷಗಾನದಿಂದ ನಮ್ಗೆ ಎಷ್ಟು ಎಷ್ಟು ಇದಂದ್ರೆ ಎಷ್ಟೋ ಸ್ಥಳಗಳು ನೋಡಿದ್ವಿ ನಾವು ಯಕ್ಷಗಾನದ.
ಹಾ
ಅದು ಭಾರತದ ಎಲ್ಲ ರಾಜ್ಯಕ್ಕೆ ಹೋಗಿದ್ವಿ ಸಾಮಾನ್ಯವಾಗಿ.
ಹ್ಮ್
ಕರ್ನಾಟಕದಲ್ಲೇನಂದ್ರೆ ಎಲ್ಲ ಹಳ್ಳಿ, ಯಾವ ಯಾವ ಜಿಲ್ಲೆ, ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಹಳ್ಳಿ ಹೋಗಿದ್ದೀವಿ 15 ವರ್ಷದಿಂದ.
ಹ್ಮ್
ಪ್ರತಿ ಜಿಲ್ಲೆ ಕೊಡ್ತಾರೆ ನಮ್ಗೆ ಅವರು, ಪ್ರತಿ ಜಿಲ್ಲೆಗೂ 15 15 ಪ್ರೋಗ್ರಾಮ್ ಕೊಡ್ತಾರೆ.
ಖಂಡಿತವಾಗಿ. ಹಾ ಹಾ ಹಾ
15 ವರ್ಷದಿಂದ ಎಷ್ಟು ಜಿಲ್ಲೆ ಹೋಗಿರ್ಬೋದು ಲೆಕ್ಕ ಹಾಕಿ.
ಈ ರೀತಿಯಾಗಿ ಯಕ್ಷಗಾನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು.
ಹೌದು. ಮತ್ತೆ ಎಲ್ಲ ಯಕ್ಷಗಾನ ಎನ್ನುವುದು ನಾವು ಯಕ್ಷಗಾನ ಎನ್ನುವುದು ನನ್ನ ದೃಷ್ಟಿಯಿಂದ ಎಲ್ಲ ಕಡೆ ಈ ಅವೇರ್ನೆಸ್ ಪ್ರೋಗ್ರಾಮ್ ಮಾಡುದು ಯಕ್ಷಗಾನ ಎಲ್ಲ ಕಡೆ ಪ್ರಚಾರ ಆಗಿದೆ, ತುಂಬಾ ಕಡೆ.
ಪ್ರಚಾರ. ಯಾವುದೋ ಒಂದು ಸ್ಥಳದಲ್ಲಿ ನಾವೀಗ ಇಂದು ಸಾಂಸ್ಕೃತಿಕ ಅಥವಾ ಮನರಂಜನೆ ದೃಷ್ಟಿಯಿಂದಲೇ ಕೊಟ್ಟದ್ದಲ್ಲ, ನಾವು ಸಾಮಾಜಿಕ ಕಳಕಳಿಂದ ಆ ಮನೋಭಾವದಿಂದ ಹೋದಾಗ ಕರ್ನಾಟಕದ ನಕ್ಷೆಯಲ್ಲಿ ಎಲ್ಲಾ ಕಡೆಯಲ್ಲೂ ಯಕ್ಷಗಾನ ಹೋಗಿದೆ.
ಯಾಕೆ ಅಲ್ಲ ಅಲ್ಲ ಅಲ್ಲ, ಕಳಕಳಿಯಿಂದ ಎಲ್ಲ ಯಕ್ಷಗಾನ. ಈಗ ಬೀದರ್ ಅಂತ ಅಂತ ಕುಗ್ರಾಮದಲ್ಲಿ ಯಕ್ಷಗಾನ ಮಾಡಿದ್ವಿ. ಅಲ್ಲಿ ಯಕ್ಷಗಾನ ಅಂದ್ರೆ ಏನೂ ಗೊತ್ತಿಲ್ಲ ಅವರಿಗೆಲ್ಲ, ಅಂತ ಕಲ್ಪನೆ ಇಲ್ಲ.
ಯಕ್ಷಗಾನ ಕಲ್ಪನೆಯೇ ಇಲ್ಲ.
ಅವ್ರು ನೋಡಿದ ತಕ್ಷಣ ಅವರಿಗೆ ಆಶ್ಚರ್ಯ, ಎಬ್ಬಿದೆ ಅಂತ ಏನಂತೇಳಿ. ಅಷ್ಟು ಜನ ಸೇರ್ತಾರೆ ಬಂದು ಅಷ್ಟು ವೇಷಭೂಷಣ ನೋಡಿದಾಗ.
ವೇಷಭೂಷಣವನ್ನ ನೋಡಿ, ಚಂಡೆಯನ್ನು ನೋಡಿ, ಪದ್ಯಗಳನ್ನು ನೋಡಿ.
ಹೌದೌದು. ಮತ್ತೊಂದು ವಿಷಯ ಗೊತ್ತಾ, ನಾವು ಫಸ್ಟ್ ಹೋದಾಗ ಯಾವ ನಾಟಕದಲ್ಲಿ ಬಂದಾರೆ, ಬೀದಿ ನಾಟಕದಲ್ಲಿ ಬಂದೇವಂತೆ ಅಂತ ಒಂಥರ ಏನು ಗೊತ್ತಿರೋರಿಗೆ.
ಹಾ ಹಾ ಹಾ
ಅದೇ ನಮ್ದು ಯಕ್ಷಗಾನ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿ ಆದ್ಮೇಲೆ ನೋಡ್ಬೇಕು ನಮ್ಮ ಮೇಲೆ ಅವರು ಇರುವ ಒಂದು ಪ್ರೀತಿ.
ಪ್ರೀತಿ, ಆ ಕಲೆ ಎಂತ
ಅಯ್ಯೋ ಏನು ವ್ಯವಸ್ಥೆ ನಮಗೆ ಅಲ್ಲಿ. ಅಂತ ಬಡತ ಅಂತ ಕುಗ್ರಾಮ ಆದ್ರೂ ನಮ್ಗೆ ಏನ್ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಮತ್ ಕಲೆ ಶ್ರೀಮಂತಿಕೆ, ಕಲೆಗಾಗಿ ನಿಜವಾಗಿ ಕಲೆಗೆ ಆ ಒಂದು ಯಕ್ಷಗಾನದ ವೇಷಭೂಷಣ ನೋಡಿದ್ರೆ ಅವರು ಅಷ್ಟು ಆಕರ್ಷಿತರಾಗಿ ಬಿಡ್ತಾರೆ, ಹುಚ್ಚರಾಗ್ಬಿಡ್ತಾರೆ.
ನಮ್ಮ ಕಲೆಯ ಶ್ರೀಮಂತಿಕೆ. ಆಕರ್ಷಿತರಾಗಿ ಬಿಡ್ತಾರೆ.
ಅಷ್ಟು
ಯಕ್ಷಗಾನದ ಒಂದು ಕಲ್ಪನೆಯನ್ನು ಬಾಯಲ್ಲಿ ಹೇಳಿದಕ್ಕೂ ಒಂದು ಪ್ರದರ್ಶನ ಕೊಡೋದಕ್ಕೂ ಅಜಗಜ ಆ ಒಂದು ಸಾರ್ಥಕತೆ ತಮಗೆ ಇದೆ.
ನೋಡೋದಕ್ಕೂ ತುಂಬಾ ವ್ಯತ್ಯಾಸ. ಹೌದು, ಸಾರ್ಥಕತೆ ತುಂಬಾ.
ತಾವುಗಳು ಭಾರತ ದೇಶದಾದ್ಯಂತ ಹೋದದ್ದಲ್ಲದೆ ಎಲ್ಲಿಯಾದ್ರೂ ವಿದೇಶಕ್ಕೆ ಹೋದದ್ದಿದೆಯಾ?
ಹೌದು, ಇಲ್ಲ, ಅವಕಾಶ ಇದ್ರೆ ನಾನು ಹೋಗ್ಲಿಲ್ಲ ಮಾತ್ರ.
ಹಾ, ಅವಕಾಶ ಇದ್ದಿತ್ತು.
ಇತ್ತು, ತುಂಬಾ ಇದ್ದಿತ್ತು, ನಾನು ಹೋಗ್ಲಿಲ್ಲ.
ಹಾ, ಯಾಕೆ ಹೋಗ್ಲಿಲ್ಲ?
ಈ ಜಪಾನು, ಅಮೇರಿಕ ನನಗೆ ಯಾಕೆ ಇಷ್ಟ ಇರಲಿಲ್ಲ.
ಹಾ,
ನನಗೆ ಜೊತೆಗೆ ಭಾರತ ಇಲ್ಲೇ ಇಲ್ಲಿ ಮಾತ್ರ.
ಅಲ್ಲಿ ಹೋಗುವುದಕ್ಕೆ ಯಾವ ಸಂಸ್ಥೆಯಿಂದ ಸಹಕಾರ ಆಯ್ತು?
ಕಲಾದರ್ಶಿನಿ ಅಂದ್ರೆ ತಾವು ತುಂಬಾ ಅವಕಾಶ ಇತ್ತು, ಅವಕಾಶ ತುಂಬಾ ಇತ್ತು.
ಅದೇ ಮೂಲ ಸಂಸ್ಥೆಯಿಂದಲೇ ಅವಕಾಶ ಇತ್ತು. ಹಾ,
ಅಮೇರಿಕ, ಜಪಾನ್, ಶ್ರೀಲಂಕಾ ಎಲ್ಲ ಹೋಗ್ಲಿ ಅವಕಾಶ ಇತ್ತು, ಹೋಗ್ಲಿಲ್ಲ ನಾನು.
ತಾವು ಅಲ್ಲಿ ಎಲ್ಲಿ ಹೋಗ್ಲಿಲ್ಲ.
ಇಲ್ಲೇ ಇಂಡಿಯಾದಲ್ಲಿ ಮಾತ್ರ ಅಷ್ಟೇ.
ಯಕ್ಷರಂಗದಲ್ಲಿ ಇಲ್ಲಿಯೇ ಒಂದು ತಮ್ಮ ಜೀವನವನ್ನು
ಮತ್ತೊಂದು ಮುಖ್ಯ ವಿಷಯ ಇತ್ತು, ನಾನು ಅವರ ಹೆಸರು ನೆನಪು ಮಾಡ್ಲೇಬೇಕು ಈ ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್
ನನಗೆ ಬೇಸಿಕ್ ತಾಳವನ್ನು ಹೇಳಿಕೊಟ್ಟವರೇ ಮಣೂರು ಮಾಧವ.
ಮಣೂರು ಮಾಧವ, ಚಂಡೆ ಮಾಧವಣ್ಣ.
ಹೌದು, ಚಂಡೆ ಮಾಧವಣ್ಣ ನನಗೆ ಸಾಮಾನ್ಯ ಎಲ್ಲ ತಾಳಗಳನ್ನ ಹೇಳಿಕೊಟ್ಟಿದ್ದೆ ಸ್ಟಾರ್ಟ್ ಅವರೇ.
ಹ್ಮ್
ಅವ್ರನ್ನ ಯಾವತ್ತೂ ಬರೀಲಿಕ್ಕಿಲ್ಲ ನಾನು. ನಂಗೆ ಎಲ್ಲ ತುಂಬ ಕಡೆ ಹೇಳಿದೆ ನಾ ಇದನ್ನ,
ಮಣೂರು ಮಾಧವಣ್ಣನ ಸ್ಮರಿಸ್ತೇನೆ.
ಮಣೂರು ಮಾಧವಣ್ಣ. ಆಮೇಲೆ ಕರುಣಾಕರಾಚಾರ್ಯರು ಆಚಾರ್ಯರು.
ಕಾಂಚನ್ರೆ ಕರುಣಾಕರ ಆಚಾರ್ಯ ಅಲ್ವೇ?
ಮತ್ತೆ ಇಲ್ಲಿ ಬಿಜಾಡಿ ನಾರಾಯಣ ಉಪಾಧ್ಯಾಯರಿದ್ರಲ್ಲ, ಅವ್ರ ಮಗ ಅನಂತಕೃಷ್ಣ ಅವರೆಲ್ಲ ಇದ್ದಾರೆ.
ತಾವು ಕಲಿತಂತ ಒಂದು ಕಲೆಯನ್ನ ಒಂದು ಸಾಮಾಜಿಕ ಕಳಕಳಿಗೋ ಅನೇಕ ವಿದ್ಯಾರ್ಥಿಗಳಿಗೋ ತಾವು ಹಂಚ್ತಾ ಇರುವಂತದ್ದು. ತಾವು ಏನಾದರೂ ಈ ಫಲಾಪೇಕ್ಷೆಯಿಂದ ತಮ್ಮ ವಿದ್ಯಾರ್ಥಿಗಳಿಗೆ ಫೀಸ್ ಏನಾದರೂ ಇಟ್ಟಿದ್ರ?
ಹೌದು, ಫೀಸ್ ಅಂದ್ರೆ ಒಂದು ಸಾಮಾನ್ಯವಾಗಿ ಇದು ಕೈಗೆಟ್ಟುವಂತಿಲ್ಲ, ಅವ್ರಿಗೆ ಮಾರಕ ಆಗಬಾರ್ದು ಅಂತ ಹೇಳಿ ಒಂದು ಫೀಸ್ ಇಟ್ಟೇಬೇಕು.
ಹಾ, ಕೈಗೆಟುಕುವ ರೀತಿಯಲ್ಲಿ. ಹ್ಮ್ ಹ್ಮ್
ಯಾಕಂದ್ರೆ ಯಕ್ಷಗಾನ ನನ್ನಲ್ಲಿ ಬೇಕಾದ್ರೆ ಒಂದು ಉಚಿತವಾಗಿ ಮಾಡಿದ್ರೆ ಬೆಲೆ ಕಡಿಮೆ ಆಗ್ತದೆ.
ಬೆಲೆ ಕಡಿಮೆ ಆಗ್ತದೆ ಖಂಡಿತವಾಗಿ. ಗುರು ಕಾಣಿಕೆ ಗುರುಭಕ್ತಿ ಅನ್ನುವಂಥದ್ದು ಬೇಕೇ ಬೇಕು.
ಏನಾದ್ರೂ ಒಂದು ಫೀ ಇಟ್ಟೇ ಇರ್ತೀವಿ.
ಹ್ಮ್
ಅಂದ್ರೆ ಎಲ್ಲಿ ಎಲ್ಲ ಕಡೆಗಿಂತ ಜಾಸ್ತಿ ನಾನು ಒಟ್ಟು ಒಂದು ಫೀ ಅಂತ ಇಟ್ಟಿದ್ದೀನಿ.
ಹ್ಮ್ ಹ್ಮ್
ಇಲ್ಲಿ ಮೂರು ಕಡೆನೂ ಈಗ ಫೀ ಕೊಡ್ತಾರೆ.
ಹ್ಮ್ ಹ್ಮ್ ತಮ್ಮ ಮಕ್ಕಳು ಈಗ ಈ ಕಾರ್ಯಕ್ರಮವನ್ನ ಪ್ರದರ್ಶನ ಮಾಡ್ತಾರೆ ಎಲ್ಲ ಕಾರ್ಯ ತರಬೇತಿ ಆದ ಮೇಲೆ.
ಅದೇ. ಹ್ಮ್ ಹಾ
ಈ ರೀತಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಕಾಂಚನ್ರೆ, ತಾವುಗಳು ಯಕ್ಷಗಾನದಲ್ಲಿ ಹವ್ಯಾಸಿಯಾಗಿ, ಪ್ರಬಂಧಕರಾಗಿ, ಕಲಾವಿದರಾಗಿ, ಅದೇ ಜಾಗೃತಿ ಮೂಡುವಂತಹ ಕಾರ್ಯಕ್ರಮಗಳಲ್ಲಿಯೂ ಕೂಡ ತೊಡಗಿಸಿದ ಅನುಭವದಲ್ಲಿ ಯಕ್ಷಗಾನ ಲೋಕ ಎನ್ನುವಂಥದ್ದು ಎಲ್ಲರನ್ನ ಸೆಳೆದುಕೊಳ್ತದೆ, ಕೆಲವರನ್ನ ಮಾತ್ರ ಆಯ್ಕೆ ಮಾಡ್ತದೆ.
ಹ್ಮ್ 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 ಹೌದು ಹೌದು,
ಅಂತಹದ್ರಲ್ಲಿ ತಾವೊಬ್ಬರಾಗಿದ್ದೀರಿ, ಅದೊಂದು ನಮಗೊಂದು ಖುಷಿ ಇದೆ. ಅದರಲ್ಲಿ ಇಂದು ಯಕ್ಷಗಾನ ತಾವು ಅಂದು ಕಲಿಯುವ ಕಾಲಕ್ಕಿದ್ದದ್ದಕ್ಕೂ ಇಂದು ಪ್ರಸ್ತುತ ಇರುವುದಕ್ಕೂ ವ್ಯತ್ಯಾಸಗಳಿದೆಯಾ?
ತುಂಬಾ ತುಂಬಾ ವ್ಯತ್ಯಾಸ ಇದೆ. ಆಗ ಅಂದ್ರೆ ಇದು ಹೇಳಿದೆ ನನ್ನ ಅನುಭವ ಅಂದ್ರೆ ನನಗೆ ಮೇಳದ ಅನುಭವ ಇಲ್ಲದಿದ್ರು ಮೇಳದೊಟ್ಟಿಗೆ ಒಡನಾಟ ಇದೆ ನನಗೆ.
ಒಡನಾಟದ ಅನುಭವ.
ಎಲ್ಲ ಮೇಳದ ಕಲಾವಿದ್ರದ್ದು ಪರಿಚಯ ಇದೆ, ಎಲ್ಲ ಮೇಳಕ್ಕೆ ಹೋಗ್ತಾ ಇದ್ದೆ ನಾನು. ಅಂದ್ರೆ ಎಲ್ಲ ಅಷ್ಟು ಮೇಳದ ಕಾಲದ ಪರಿಚಯ ಉಂಟು ನನಗೆ.
ಹ್ಮ್ ಹ್ಮ್
ಹವ್ಯಾಸ ಆಗಿದ್ರು ನಾನು ಮೇಳಕ್ಕೆ ಹೋಗಿಲ್ಲ ಬಿಟ್ರೆ ಎಲ್ಲ ಒಡನಾಟ ಉಂಟು. ಆಗಿನ ಕಾಲದ ಸ್ಥಿತಿಗೂ ತುಂಬಾ ವ್ಯತ್ಯಾಸ ಇದೆ ಈಗ. ಆಗೆಲ್ಲ ಒಂದು ಅದು ಹೇಳಿದೆ ನಾನು, ಒಂದು ವೇಷ ಇದ್ರೆ ನಾವು ಇದು ಎರಡು ಅದು ಅವಾಗ ನಮ್ಮ ಹತ್ರ ಇದಿಲ್ಲ. ಸತ್ಯನಾರಾಯಣಾಚಾರ್ಯ ನಾನು ಸೈಕಲ್ ತಗೊಂಡು ಅಲ್ಲಿ ಉಪ್ಪುಂದ ಉಡುಪಿ ಇಲ್ಲಿಗೆಲ್ಲ ಸೈಕಲ್ ತಗೊಂಡು ಹೋಗಿ ಮಾಡಿ ನಮ್ಮ ವೇಷ ಮಾಡ್ಬೇಕಲ್ಲ ತಯಾರಿಗೆ.
ತಯಾರಿ
ಅವರು ಕೇಳುದು ಹೋಗಿ, ಅವ್ರು ಹೇಳುದು, ಅವ್ರು ವೇಷ ಮಾಡ್ಕೊಳ್ತಾ ಇರ್ತಾರೆ, ಚೂರೇ ಚೂರು ಹೇಳುದು, ಬರ್ಕೊಳ್ಳೋದು, ನಾವು ಬರ್ಕೊಂಡು ಬಂದು ಮಾಡ್ತೀವಿ. ಆ ಕಾಲದಲ್ಲಿ ಕೇಳುವ ವ್ಯವಧಾನ ಇತ್ತು ಮಾಡುವಾಗ.
ಹ್ಮ್ ಕಲಿಯಬೇಕು, ಮಾಡ್ಬೇಕಂತ
ಈಗ ನನ್ನ ಅನುಭವದ ಪ್ರಕಾರ ಕೇಳುವವರೇ ಇಲ್ಲ.
ಹೇಳಿಕೊಡ್ತೇವೆ ಅಂತ ಹೇಳಿದ್ರು
ಹೇಳಿ ಕೊಡ್ತೇವೆ ಅಂತ ಹೇಳಿದ್ರು ಕೇಳುವ ವ್ಯವಧಾನ ಇಲ್ಲ. ಈಗ ಒಂದು ಲೀಸ್ಟ್ ಮಾಡ್ತಾರೆ, ವೇಷ ನೋಡೋದು, ಹೋಗಿ ಕೂತ್ಕೊಳ್ಳೋದು, ಯೂಟ್ಯೂಬ್ ಹಾಕೋದು, ಮೊಬೈಲ್ ಅಷ್ಟೇ. ಎದುರು ಪಾತ್ರ ಎಂತದ್ದು ಮಾಡ್ತಿದ್ದವ್ರಿಗೆ ಗಮನ ಇರೋದಿಲ್ಲ. ಅವ್ರ ಪಾತ್ರಕ್ಕೆ ಏನು ಚೌಕಟ್ಟು, ಅವ್ರ ಪಾತ್ರದ ಮಾತ್ರ ನೋಡ್ಕೊಂಡು ಬರೋದು ವಿಡಿಯೋದಲ್ಲಿ, ಸಣ್ಣ ಯಾವುದೇ ವೇಷ ಇರಲಿ, ಬಟ್ ಅದು ಅಷ್ಟು ಮಾತ್ರ ಎಲ್ಲ ವರದಿ ಒಪ್ಪಿಸಿ ಬಿಡುದು ಅಷ್ಟೇ. ಎದುರು ಪಾತ್ರಕ್ಕೂ ಅವ್ರ ಪಾತ್ರಕ್ಕೂ ಹೊಂದಾಣಿಕೆ ಇರುವುದಿಲ್ಲ, ಸಂಭಾಷಣೆ ಆಗಲಿ ಯಾವುದಾಗಲಿ ಎಲ್ಲಕ್ಕಿಂತ ಕೇಳುವ ವ್ಯವಧಾನ ಇಲ್ಲ ಮಕ್ಕಳಿಗೆ.
ಒಂದು ಕಲಿಬೇಕು ಎನ್ನುವಂಥದ್ದು, ಹಿರಿಯರಿಂದ ಕೇಳಬೇಕು ಎನ್ನುವಂಥದ್ದು ಇಲ್ಲದೆ ಹೋದ್ರೆ ಯಕ್ಷಗಾನಕ್ಕೆ ಇದನ್ನು ಅನುಕೂಲವೋ?
ಅದು ಅನುಕೂಲ ಅಲ್ಲ.
ಇಂದು ಬರುವಂತ
ಅಂದ್ರೆ ನಾನು ಹೇಳುದಂಗಲ್ಲ ಸರ್, ಅಂದ್ರೆ ಯಕ್ಷಗಾನ ಏನು ಮಾಡಿ ಬರ್ತಾರೆ ಬಿಟ್ರೆ ಒಟ್ಟಂದವಾಗಿ ಯಕ್ಷಗಾನ ಅಂತ ಆಗೋದಿಲ್ಲ ಅಲ್ಲಿ.
ಒಟ್ಟಂದದಲ್ಲಿ ಯಕ್ಷಗಾನ ಆಗ್ತಾ ಇಲ್ಲ.
ಆಗುದಿಲ್ಲ. ಏನೋ ಒಂದು ಕಟಚರ್ಕ ಶೋ ಮಾಡಿ ಬಂದ ಆಗ್ತಿ ಬಿಟ್ರೆ ನಾವು ಎಣಿಸಿದಂತ ಶೋ ಕೊಡ್ಲಿಕ್ಕೆ ಆಗುದಿಲ್ಲ.
ಯಕ್ಷಗಾನದ ಯುವ ಪೀಳಿಗೆಗಳಿಗೆ ಮತ್ತು ಬರುವಂತ ಯುವ ಪ್ರತಿಭೆಗಳಿಗೆ ತಮ್ಮ
ಅದೇ ನಮ್ಮ ವೇಷ ಯಕ್ಷಗಾನಕ್ಕೆ ಬಂದವರಿಗೆ ನಾನು ಹೇಳುವುದು ಒಂದೇ, ಕೇಳುವ ವ್ಯವಧಾನ ಬೇಕು.
ಹ್ಮ್
ಯಾವುದೇ ಒಂದು ವೇಷ ಇದ್ರು ಅದ್ರ ಬಗ್ಗೆ ಹಿರಿಯರ ಹತ್ರ ಕೇಳ್ಕೊಂಡು ಮಾಡ್ಕೊಂಡು ಹೋದ್ರೆ ಒಬ್ಬ ಕಲಾವಿದ ಆಗ್ಬೋದು.
ಹ್ಮ್
ನಮ್ಮಷ್ಟಕ್ಕೆ ತಾವಿದ್ರೆ ಬಂದು ಲೀಸ್ಟ್ ನೋಡುದು ಕೂತ್ಕೊಳ್ಳೋದು ಮಾಡಿದ್ರೆ ಭಾರಿ ಕಷ್ಟ.
ಕಾಂಚನ್ರಿ, ಈಗ ಕಲೆಯಲ್ಲಿ ಭರತನಾಟ್ಯಗಳು ಅಥವಾ ಕೂಚಿಪುಡಿಯೋ ಕಥಕಳಿಯೋ ಅಂತ ಒಂದು ಇದ್ರೆ ಇಲ್ಲಿ ವಿದ್ಯಾರ್ಥಿಗಳು ಪರಿಪೂರ್ಣವಾಗಿ ಕಲಿತು ರಂಗ ಪ್ರವೇಶ ಅಂತ ಮಾಡ್ಬೇಕು.
ಹೌದು,
ಅಂತದೊಂದು ಕ್ರಮ ನಮ್ಮಲ್ಲಿ ಇದ್ದಿದ್ರೆ ಒಳ್ಳೇದಾಗ್ತಿತ್ತು,
ಒಳ್ಳೇದಾಗ್ತದೆ. ಅದೇ ಹೇಳೋದು ಈಗ. ಅಂದ್ರೆ ನನ್ನ ಪ್ರಕಾರ ಒಬ್ಬ ಈಗ ಉಡುಪಿ ಅಂತ ಕೇಂದ್ರ, ಇಲ್ಲಿ ಇಲ್ಲಿ ಇಂಥ ಕೇಂದ್ರಗಳಲ್ಲಿ, ನಮ್ಮ ತೆಕ್ಕಟ್ಟೆ ಈ ಕೇಂದ್ರದಲ್ಲೆಲ್ಲ ಕೇಂದ್ರದಲ್ಲಿ ಕಲ್ತು ಬರ್ತಾರೆ ನೋಡಿ, ಪಕ್ಕ ಕಲ್ತ್ಕೊಂಡು ಬಂದ್ರೆ ಅವರು ವೇಷ ಮಾಡಿದ್ರೆ ಒಳ್ಳೆ ಕಲಾವಿದ ಆಗ್ಬೋದು. ಈಗ ಯಾರೋ ಹೇಳ್ಕೊಂಡು ಒಂದು ಎರಡು ಹೆಜ್ಜೆ ಕಲ್ತ್ಕೊಂಡು ಬಂದು ವೇಷ ಮಾಡ್ತಾರೆ ನೋಡಿ, ಅದು ತುಂಬಾ ನನ್ನ ಅನಿಸಿಕೆ. ಅದು ಯಾರು ಬೇಸರ ಮಾಡುವಂತ ವಿಷಯ ಅಲ್ಲ, ನನ್ನ ಅನಿಸಿಕೆ. ಅದು ಯಕ್ಷಗಾನಕ್ಕೆ ಅದು ಅಷ್ಟು ಒಳ್ಳೇದಲ್ಲ. ಸ್ವಲ್ಪ ಕಲ್ತ್ಕೊಂಡು ಬಂದು ಮಾಡುವುದೇ ಒಳ್ಳೇದು ಅನ್ಸುತ್ತೆ ಅಲ್ವಾ?
ಅನ್ನಿಸ್ತಾವ ಖಂಡಿತವಾಗಿ.
ಈಗ ಅರ್ಧಂಬರ್ಧ ಕಲ್ತ್ಕೊಂಡು ಬಂದ್ರೆ ಯಾವುದೂ ಆಗುದಿಲ್ಲ ಅಲ್ಲಿ, ಆಗೋದಿಲ್ಲ.
ಪರಿಪೂರ್ಣತೆಯಿಂದ.
ಅದೇ ಬರೀ ನೋಡಿ, ಭರತನಾಟ್ಯ, ಕೂಚಿಪುಡಿ, ಒಡಿಸ್ಸು ಎಲ್ಲದು ಪರಿಪೂರ್ಣ ಕಲಿತು ರಂಗ ಪ್ರವೇಶ ಅಂತ ಮಾಡಿ ಕಾರ್ಯಕ್ರಮ ಕೊಡ್ಬೇಕು. ನಾನು ತಿಳಿದ ಮಟ್ಟಿಗೆ ಯಕ್ಷಗಾನದಲ್ಲಿ ಅದಿಲ್ಲ, ಅದಾಗಬೇಕು ಯಕ್ಷಗಾನದಲ್ಲಿ ಸಂಪೂರ್ಣ ಕಲಿತು ಒಂದು ರಂಗ ಪ್ರವೇಶ ಮಾಡಿದ್ರೆ ಗುರುಮುಖಿಯನ್ನು ಮಾಡಿ, ಅದು ಕಷ್ಟವೇನೋ
ಆದ್ರೂ ಕೂಡ ಒಂದು ಮಾಡಿದ್ರೆ ಬಹಳಷ್ಟು ಅನುಕೂಲ ಅನ್ನೋದಾಗಿ.
ಬಹಳ ಒಳ್ಳೆಯದು, ಅನುಕೂಲ ಆಗ್ತದೆ.
ಕಾಂಚನ್, ಈ ಇಂದಿನ ಪ್ರಸ್ತುತ ಸ್ಥಿತಿಯಲ್ಲಿ ಅಂದು ಕಂಡಂತಹ ರಾತ್ರಿಯ ಪೂರ್ಣ ಆಟಗಳು ಇಂದು ಕಾಲಮಿತಿಗೆ ಬಂದಿದೆ.
ಹ್ಮ್ ಹ್ಮ್
ಈ ಕಾಲಮಿತಿ ಮತ್ತು ಇಡೀ ರಾತ್ರಿ ಆಟಗಳ ಜಿಜ್ಞಾಸೆ ಅನೇಕರಲ್ಲಿದೆ.
ತುಂಬಾ ಇದೆ.
ಇಂತಹದ್ರಲ್ಲಿ ಯಕ್ಷಗಾನ ನೋಡುವವರೇ ಇಲ್ಲ ಅನ್ನುವುದಂತಹ ಪರಿಸ್ಥಿತಿಯಲ್ಲಿರುವಾಗ ಕಾಲಮಿತಿ ಆಟಗಳು ಅನುಕೂಲ ಎನ್ನುವುದಾಗಿ ಒಂದು ಕಡೆಯಲ್ಲಿ ಕೇಳಿ ಬರ್ತಾ ಇದೆ.
ಹೌದು,
ಕಾಲಮಿತಿಗಳು ಆ ಯಕ್ಷಗಾನಕ್ಕೆ ಅನುಕೂಲವೇ
ಯಕ್ಷಗಾನಕ್ಕೆ ಅನುಕೂಲವೇ ಈಗ ಈಗಿನ ವಾತಾವರಣಕ್ಕೆ ಪ್ರಸ್ತುತ ಯಕ್ಷಗಾನಕ್ಕೆ ಕಾಲಮಿತಿ ಅನುಕೂಲ.
ಪ್ರಸ್ತುತ? ಹ್ಮ್
ಒಂದು ಕಲಾವಿದ ದೃಷ್ಟಿಗಿಂತಲೂ ಪ್ರೇಕ್ಷಕರಿಗೆ, ಯಾರಿರ್ತಾರೆ ಪ್ರೇಕ್ಷಕರು?
ಹ್ಮ್
ಕಾಲಮಿತಿ ಆದ್ರೂ ಸಾಮಾನ್ಯ ನನ್ನ ಅನುಭವದ ಪ್ರಕಾರ ಕಾಲಮಿತಿ ಆದ್ರೂ ಈಗ 12 ಗಂಟೆ ಮೇಲೆ ಜನ ಇರುವುದಿಲ್ಲ, ಬೆಳಗ್ಗೆ ತನಕ ಜನ ಇರ್ತಾರೆ. ವ್ಯವಧಾನ ಇಲ್ಲ ನೋಡಿದ್ರಿ ಇಲ್ಲಿ ಪ್ರೇಕ್ಷಕರಿಗೆ. ಇಡೀ ಬೆಳಿಗ್ಗೆ ಆ ಕಾಲದಲ್ಲಿ 10 ಗಂಟೆಗೆಲ್ಲ 8 ಗಂಟೆಗೆಲ್ಲ ಶುರುವಾದ್ರೂ ಬೆಳಿಗ್ಗೆ 6 ಗಂಟೆ ತನಕ ಜನ ಸೇರ್ತಾ ಇದ್ರು ನಾವೆಲ್ಲ ಸಣ್ಣ ಕೆಲವು ಯಕ್ಷ ನೋಡುವಾಗ. ಈಗ ಕಾಲಮಿತಿ ಇದ್ರೂ 12 ಗಂಟೆ ಮೇಲೆ ಜನ ಇರುವುದಿಲ್ಲ. ಅಲ್ಲ ಅನುಭವ ನಾವು ನಮ್ಮ ನೋಡ್ತಾ ಇದ್ದೇವೆ ನಾವು.
ಖಂಡಿತ
ಆದ್ರಿಂದ ಕಾಲಮಿತಿಯೇ
ಇಂದಿನ ವರ್ತಮಾನಕ್ಕೆ ಸೂಕ್ತ ಆಗ್ತಾರೆ.
ಇಂದಿನ ವಾತಾವರಣಕ್ಕೆ ಸೂಕ್ತ. ಮತ್ತೆ ಕಲಾವಿದರ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದು ಅನ್ಸುತ್ತೆ ನನಗೆ ಕಾಲಮಿತಿ.
ತಾವು ಮುಂದೆ ಯಕ್ಷಗಾನದಲ್ಲೇ ತಮ್ಮ ಮುಂದಿನ ಬದುಕನ್ನು ಕಳಿಬೇಕೆನ್ನುವುದಾಗಿ ತೀರ್ಮಾನಿಸಿದ್ರ ಪೂರ್ಣ ಪ್ರಮಾಣದಲ್ಲಿ?
ಹೌದು, ಬೇರೆ ಪೂರ್ಣ ಪ್ರಮಾಣದ ಕಲಾವಿದನಾಗಿ, ಯಾಕಂದ್ರೆ ಬೇರೆ ವೃತ್ತಿಯ ನಾವು ಕಲ್ತವರಲ್ಲ 30 ವರ್ಷದಿಂದಲೂ, ಇದೇ ವೃತ್ತಿಯನ್ನು ಆರಿಸ್ಕೊಂಡು ಬಂದ್ರೆ ನಾನು ಪೂರ್ಣ ಪ್ರಮಾಣದ ಕಲಾವಿದನಾಗೇ ಮುಂದುವರಿಬೇಕಂತ ಆಸೆ.
ಹಾ ಹ್ಮ್ ಹ್ಮ್ ಆಸೆಯಲ್ಲಿದೆ. ಕಲಾವಿದರಾಗಿ ತಾವು ಒಬ್ಬ ಗುರುವಾಗಿ, ತಮ್ಮೊಬ್ಬ ಪ್ರದರ್ಶಕನಾಗಿ ಅನೇಕ ಕಾರ್ಯಕ್ರಮಗಳನ್ನು ದೇಶದಾದ್ಯಂತ ಕೊಟ್ಟವರು ತಾವಿದ್ದೀರಿ. ಅಂತ ಕಾಲಕ್ಕೆ ತಮ್ಮ ಪ್ರತಿಭೆಯನ್ನು ಗುರುತಿಸಿ ತಮಗೆ ಮಾಡಿದಂತಹ ಸನ್ಮಾನಗಳು ಅಥವಾ ತಮಗೆ ಕೊಟ್ಟಂತಹ ಗೌರವಗಳು ತಮ್ಮ ಚಿತ್ತಭಿತ್ತಿಯಲ್ಲಿ ನೆನಪಿದೆಯಾ?
ತುಂಬಾ ಇದೆ.
ಹಾ
ಬೆಂಗಳೂರಲ್ಲಿ ಕೆಲವು ಸಂಸ್ಥೆಯವರೆಲ್ಲ ಸನ್ಮಾನ ಮಾಡಿದ್ದಾರೆ ನನಗೆ. ಕಲ್ಯಾಣ ಕಲಾಶಾಲೆಯವರು ಸನ್ಮಾನ ಮಾಡಿದ್ದಾರೆ, ತುಂಬಾ ಕಡೆ ಆಗಿದೆ. ಪ್ರಸ್ತುತ ಈ ಊರಲ್ಲೂ ಈಗ ನಾವೀಗ ಶೋ ಮಾಡ್ತೇವಲ್ಲ, ಅಲ್ಲೆಲ್ಲ ವಿದ್ಯಾರ್ಥಿಗಳು ತಯಾರು ಮಾಡಿ ಎಲ್ಲ ಸನ್ಮಾನವಾಗಿದೆ.
ತಮ್ಮ ವಿದ್ಯಾರ್ಥಿಗಳನ್ನು ತಯಾರು ಮಾಡಿ ಶೋ ಮಾಡಿದ್ರು
ಅಷ್ಟೇ ಅವರು ಮುದ್ದುಗುಡ್ಡೆಯಲ್ಲಿ ಒಂದು ಅದ್ಭುತವಾದ ಒಳ್ಳೆ ಸನ್ಮಾನ ಮಾಡಿದ್ದಾರೆ. ಮುದ್ದುಗುಡ್ಡೆ ಸಂಸ್ಥೆಯವರು ಒಟ್ಟಿಗೆ ಮಾಡಿದ ಆಟ ಮಾಡಿ ಒಂದು ಸನ್ಮಾನ ಮಾಡಿದ್ದಾರೆ.
ಸಂಸ್ಥೆಯವರು.
ಈ ಥರ ತುಂಬಾ ಕಡೆ ಎಲ್ಲ ಸನ್ಮಾನ ಆಗಿದೆ.
ಹಾ ತಮ್ಮ ಈ ಸನ್ಮಾನಗಳು ಒಬ್ಬ ಮನುಷ್ಯನಿಗೆ ಅಥವಾ ಒಬ್ಬ ಕಲಾವಿದನಿಗೆ ಸನ್ಮಾನ ಮಾಡುವುದು ಅವನ ಕಲೆಗೆ ಅನುಕೂಲವೇ?
ಹೌದು, ಅವನಿಗೆ ಇನ್ನಷ್ಟು ಶಕ್ತಿ ತುಂಬಿದ ಹಾಗೆ, ಜವಾಬ್ದಾರಿ ಹೆಚ್ಚಿಸಿದ ಹಾಗೆ, ಇನ್ನಷ್ಟು ಮಾಡ್ಬೇಕು, ಇನ್ನಷ್ಟು ಮಾಡ್ಬೇಕು, ಸನ್ಮಾನ.
ಹಾ ಸನ್ಮಾನ ಅನ್ನುವಂಥದ್ದು ಈ ರೀತಿ ಆಗಿದೆ ತಮಗೆ.
ಹೌದು.
ಕಾಂಚನ್ರೆ, ತಾವು ಯಕ್ಷಗಾನ ಕಲೆ ಅಲ್ಲದೆ ಬೇರೆ ಯಾವುದರಲ್ಲಾದ್ರೂ ತಮ್ಮನ್ನು ತೊಡಗಿಸಿಕೊಂಡಿದ್ರ?
ಇಲ್ಲ, ಯಕ್ಷಗಾನವೇ.
ಯಕ್ಷಗಾನವೇ.
ಬೇರೆ
ತಮ್ಮಲ್ಲಿ ಕರ್ನಾಟಕ ಕಲಾವೇದಿಕೆಯಲ್ಲಿ ಇರುವಾಗಲೂ ಕೂಡ ಬೇರೆ ಬೇರೆ ಪ್ರಾಕಾರಗಳಿದ್ರು ಕೂಡ
ಅಂದ್ರೆ ಅಲ್ಲ, ಯಕ್ಷಗಾನ ಅಂದ್ರೆ ಯಕ್ಷಗಾನವೇ. ಅಲ್ಲಿ ಒಂದು ಕ್ರಮ ಉಂಟು. ಈ ಬೇರೆ ಬೇರೆ ಈವೆಂಟ್ ಅಲ್ಲಿ ಇರ್ತದೆ. ಭರತನಾಟ್ಯ, ಒಡಿಸ್ಸಿ, ಕೂಚಿಪುಡಿ, ಅದ್ರ ಜೊತೆಯಲ್ಲಿ ನಾವು ನಾಟ್ಯ ಯಕ್ಷಗಾನ ಮಾಡಿದ್ದುಂಟು.
ಅದರ ಜೊತೆಯಲ್ಲಿ
ಅದ್ರ ಜೊತೆಯಲ್ಲಿ ಈಗ ಒಂದು ಐಟಮ್ ಅದು, ಒಂದು ಭರತನಾಟ್ಯ, ಒಂದು ಯಕ್ಷಗಾನ, ಒಂದು ಒಡಿಸ್ಸಿ, ಈ ತರ ಸಮೂಹ ಡ್ಯಾನ್ಸ್ ತುಂಬಾ ಕಡೆ ಹೋಗಿದ್ದೀವಿ ನಾವು. ಈ ಭರತನಾಟ್ಯ ಟೀಮ್ ಒಟ್ಟಿಗೆ ನಾನು ತುಂಬಾ ಹಲವು ಕಾರ್ಯಕ್ರಮಗಳು.
ಒಂದು ವೇದಿಕೆಯಲ್ಲಿ ಹಲವು ಪ್ರಾಕಾರಗಳನ್ನು
ಅಂದ್ರೆ ಒಂದೊಂದು ಈವೆಂಟ್, ಅದು ಈವೆಂಟ್ ಅಲ್ಲಿ ಅಂದ್ರೆ ಇದು ಇಲ್ಲ, ಅದು ಚೆಂಡೆ ಮೊದಲು ಅಂದ್ರೆ ಲೈವ್ ಇರಲ್ಲ, ಅದು ರೆಕಾರ್ಡ್ ಆಗಿರ್ತದೆ.
ಹ್ಮ್ ಹ್ಮ್ ರೆಕಾರ್ಡ್ ಆಗಿರುತ್ತೆ.
ಅವ್ರದ್ದು ಎಲ್ಲ ಭರತನಾಟ್ಯದ ರೆಕಾರ್ಡ್ ಎಲ್ಲ ರೆಕಾರ್ಡ್ ಆಗಿರ್ತದೆ. ಅಪ್ಲೈ 1 ಗಂಟೆ ಕಾರ್ಯಕ್ರಮ ಇರ್ತದೆ, 1 ಗಂಟೆ ಕಾರ್ಯಕ್ರಮ ಇರ್ತದೆ ನಮ್ಮ ಮಾಡಿದ್ವಿ ನಾವು.
ಒಂದು ಗಂಟೆಯ ಕಾರ್ಯಕ್ರಮ.
ಅಲ್ಲಿ ಬೆಂಗಳೂರಲ್ಲಿ ಒಬ್ಬರು ಸ್ನೇಹ ಕಪ್ಪಣ್ಣ ಅಂತ ಇದ್ದಾರೆ, ಒಳ್ಳೆ ಕಾರ್ಯಕ್ರಮ ಅವರದ್ದು. 1 ಗಂಟೆ ಕಾರ್ಯಕ್ರಮ ಮಾಡ್ತಾರೆ, ಭಾರತದ ಎಲ್ಲಾ ಕಲೆಗಳನ್ನು ತೋರಿಸ್ತಾರೆ.
ಕಲಾ ಪ್ರಕಾರಗಳು.
ಅದ್ರಲ್ಲಿ ಯಕ್ಷಗಾನವಿದೆ. ಯಕ್ಷಗಾನದಲ್ಲಿ ಕಂಸ ವಧೆ ಒಂದು ಪಾರ್ಟ್ ಮಾಡ್ತೀವಿ ನಾವು. ಕಂಸ, ಕೃಷ್ಣ ಬಲರಾಮ ಮೂರು ವೇಷ. ಯಕ್ಷಗಾನ ಅಂದ್ರೆ ಲೈವ್ ಅಲ್ಲ, ಆಡಿಯೋ ಪ್ಲೇ ಆಗ್ತಾ ಇರ್ತದೆ, ಅದು ಮಾಡ್ತಾ ಇದ್ವಿ.
ಆಡಿಯೋ ಪ್ಲೇ ಆಗ್ತಾ ಇರ್ತದೆ.
ಮತ್ತೆ ಬೇರೆ 2-3 ಕಡೆ ಟೀಮ್ ಇದೆ ಅಲ್ಲಿ. 2-3 ಟೀಮಲ್ಲಿ ನಾವು ತುಂಬಾ ಪ್ರೋಗ್ರಾಮ್ ಕೊಟ್ಟಿದ್ವಿ ಆ ತರ ಈವೆಂಟ್ ಅಲ್ಲಿ. ಯಕ್ಷಗಾನದ ಈವೆಂಟ್, ಭರತನಾಟ್ಯ, ಒಡಿಸ್ಸಿ, ಕೂಚಿಪುಡಿ, ಬೇರೆ ಬೇರೆ ಆರ್ಟ್ ಫಾರ್ಮ್ ಒಟ್ಟಿಗೆ ಯಕ್ಷಗಾನ ಅದು ತುಂಬಾ ಮಾಡಿದ್ವಿ ನಾವು.
ಯಕ್ಷಗಾನ ಅದೊಂದು ಮನರಂಜನೆ ಅಂದ್ರ ಈ ಫುಲ್ ಪ್ಯಾಕ್ ಒಂದು ಮೀಲ್ ಇದ್ದ ಹಾಗೆ.
ಮನರಂಜನೆ ಎಲ್ಲ ಕಲೆಗಳನ್ನು ತೋರಿಸ್ತಾ ಇರ್ತಾರೆ. ಫುಲ್ ಎಲ್ಲ ನೋಡ್ಲಿಕ್ಕೆ ಒಂದು ಅವಕಾಶ ಅದೊಂದು.
ಖಂಡಿತ ಖಂಡಿತ.
ಆ ಸ್ನೇಹ ಕಪ್ಪಣ್ಣ ಒಂದು ಕಾರ್ಯಕ್ರಮ ಮಾಡ್ತಾರೆ, 1 ಗಂಟೆ ಕಾರ್ಯಕ್ರಮ, ಅದ್ಭುತವಾದ ಕಾರ್ಯಕ್ರಮ, ಎಲ್ಲ ಫಾರ್ಮೆಟ್ ಇದೆ, ಎಲ್ಲ ಯಕ್ಷಗಾನ ಪ್ರತಿಯೊಂದು ಒಂದು ಅಂದ್ರೆ ನಾನ್ ಸ್ಟಾಪ್, ಎಲ್ಲೂ ಸ್ಟಾಪ್ ಇರಲ್ಲ.
ಹಾ ಹಾ ಹ್ಮ್
ಹಾಕ್ಬಿಟ್ಬಿಡ್ತಾರೆ, ಬಂದ್ ಬಂದ್ ಮಾಡ್ತಾ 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 ಹೋಗ್ತಾ ಇರೋದು. ಒಂದೊಂದು ಯಕ್ಷಗಾನ ಮತ್ತು ಯಕ್ಷಗಾನ ಆದ ತಕ್ಷಣ ಇದು ಅಲ್ಲೂ ತುಂಬಾ ಖುಷಿ ಕೊಡುತ್ತೆ. ನಾನು ಅದೇ ಕಂಸವಧೆ ಸನ್ನಿ ಮಾಡುವಾಗ, ಕಂಸ ಕೃಷ್ಣ ಬಲರಾಮ ಪಾತ್ರ ಮಾಡುವಾಗ ಇದು ತೊಗಲು ಗೊಂಬೆ ಆಟ ನಡೀತಿರ್ತದೆ ವೇದಿಕೆಯಲ್ಲಿ.
ಹ್ಮ್
ಎಲ್ಲ ಕೂತು ಅಂದ್ರೆ ಸಂತೆ, ದೊಡ್ಡ ಸಂತೆ ಪೇಟೆ, ಸಂತೆ ಎಲ್ಲ ಕೂತಿರ್ತಾರೆ ಹೇಗೆ.
ಹ್ಮ್ ಹ್ಮ್
ಈ ಕಡೆ ಗೊಂಬೆ ಆಟ ನಡೀತಿರ್ತದೆ. ಗೊಂಬೆ ಆಟ ನಾನು ನೋಡ್ತಾ ನೋಡ್ತಾ ಇರ್ತಾಗ ಅವ್ರದ್ದೆಲ್ಲ ಹಳ್ಳಿಯವರಲ್ಲಿ ಯಾವ ತರ ನೋಡುವಾಗ ಮುತ್ತು ಕೊಡೋದು ಸ್ಕ್ರೀನಿಗೆ ಅದೆಲ್ಲ ಮಾಡ್ತಾ ಇರ್ತಾರ.
ಹಾ
ಮಾಡ್ತಾ ಮಾಡ್ತಾ ಎಂಡಿಗೆ ಇತ್ತಮ ದೂರ ಏಳ್ಪದ್ದು ಒಂದು ಆಯ್ತು.
ಹಾ
ನಮ್ ಕಂಸನ್ ಓಡುವಾಗ ಅವರೆಲ್ಲ ಗೆದ್ದೆಲ್ಲ ಯಾರು ಸ್ಟೇಜ್ ಹಾರಿ ಓಡಿ ಹೋಗೋದು, ಒಂದು ನಾನ್ ಸ್ಟಾಪ್ ಎಲ್ಲ ನಡೀತಾ ಇರ್ತದೆ.
ತೊದಲು ಗೊಂಬೆಗಳು. ಹಾ ಹಾ ಈ ರೀತಿಯಾಗಿ ಯಕ್ಷಗಾನ ಸಮ್ಮಿಶ್ರಿತವಾದಂತಹ ಕಲಾ ಪ್ರಕಾರ ಬರ್ತದೆ.
ತುಂಬಾ ಖುಷಿ ಕೊಡೋ ಕಾರ್ಯಕ್ರಮ ಅದೆಲ್ಲ. ಹೌದು,
ಕಾಂಚನ್ ರವರೇ, ಈ ಯಕ್ಷಗಾನ ಲೋಕದಲ್ಲಿ ತಾವು ಅನೇಕ ಅನುಭವಗಳನ್ನು ಪಡೆದವರಿದ್ದೀರಿ, ಹವ್ಯಾಸಿಯಾಗಿ, ಮೇಳದಲ್ಲಿ ಆಗಿ, ಪ್ರಬಂಧಕರಾಗಿ. ತಮ್ಮ ಬದುಕಿನ ಈ 30 ವರ್ಷಗಳ ಸುದೀರ್ಘ ಯಕ್ಷ ಪಯಣದಲ್ಲಿ ತಮ್ಮ ಚಿತ್ತಭಿತ್ತಿಯಲ್ಲಿ ಹಾಗೆ ಅಚ್ಚಳಿಯದೆ ಉಳಿದಂತ ಯಾವುದಾದ್ರೂ ಸಂತೋಷಕರವಾದ ಘಟನೆಗಳಿರ್ಬೋದು, ಹಾಗೆ ಬಹಳ ನೋವು ತಂದಂತ ಯಾವುದಾದ್ರೂ ಘಟನೆಗಳನ್ನು ಸ್ಮರಿಸಬಹುದೇ?
ನೋವು ತಂದ ಘಟನೆ ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಯಾವುದೂ ಇಲ್ಲ. ಬಹಳ ಸಂತೋಷ.
ತೃಪ್ತಿಯ ಯಕ್ಷಗಾನ ಜೀವನ ನಮ್ದು, ಎಲ್ಲೂ ನೋವಾಗಿಲ್ಲ. ಸಂತೋಷ ತುಂಬಾ ಕಡೆ ಆಗಿದೆ ಬಿಡಿ.
ಹ್ಮ್
ಎಲ್ಲ ಈ ವೇಷ ಮಾಡಿದಾಗ ಯಾರಾದ್ರೂ ಹೊಗಳುದು, ಅದು ಹೇಳಿದ್ನಲ್ಲ, ಅದು ಫಸ್ಟ್ ಡೇ ನಾನು ಭಸ್ಮಾಸುರ ಮಾಡಿದಾಗ, ಫಸ್ಟ್ ಮಾಡಿದಾಗ, ಅನಿವಾರ್ಯಕ್ಕೆ ಮಾಡಿದಾಗ ತುಂಬಾ ಖುಷಿ ಪಟ್ಟರು ಅವರು.
ಅನಿವಾರ್ಯಕ್ಕೆ ಹ್ಮ್
ತುಂಬಾ ಖುಷಿ ಪಟ್ಟು ಒಂದು ಮಾಲೆ ಹಣದ ಮಾಲೆ ಹಾಕಿದ್ರು.
ಹಾ,
ಹೌದು, ನಂಗೆ ತುಂಬಾ ಖುಷಿ ಅಂದ್ರೆ ಯಾಕೆ ಗೊತ್ತಾ, ಇವ್ರು ಏನು ಎಂತ ಮಾಡ್ತಾನೆ ಇವತ್ತು, ಎಂತ ಭಸ್ಮಾಸುರ ಅವರಿಲ್ಲ ಇವತ್ತು. ಇವರ ಆಕ್ಚುಲಿ ಅದು ಮಾಡಬೇಕಾದ್ದು ಮಧುಕರ್ ಶೆಟ್ಟರ್ ಅಂತಲೇ ಕೇಳಿರ್ಬೋದು, ಒಳ್ಳೆ ವೇಷಧಾರಿ ಬೆಂಗಳೂರವ್ರು ಮಧುಕರ್ ಶೆಟ್ಟರ್, ಮೊದಲು ಮೇಳ ಎಲ್ಲ ಮಾಡಿದವರು. ಅವ್ರು ಆ ದಿನ ಇಲ್ಲದಿದ್ದ ಇಲ್ಲ ಅಂದ್ರೆ ಬರ್ಲಿಲ್ಲ ಪ್ರೋಗ್ರಾಮ್ಗೆ. ಆ ದಿನ ಮಾಡಿದ್ ನಾವು. ಅದು ಆ ದಿನ ನಂಗೆ ತುಂಬಾ ಖುಷಿ ಕೊಟ್ಟರು ಅಂದ್ರೆ ಎಲ್ಲ ಹೊಗಳಿದ್ರಲ್ಲ, ಆಯ್ತು. ಅದು ಅದಕ್ಕಿಂತನೂ ವೇಷ ಮಾಡಿದ ನಾನು. ಈಗ ಸ್ವಲ್ಪ ದಪ್ಪ ಆಗಿದ್ದೆ, ಆವಾಗ ಇನ್ನೂ ಸ್ವಲ್ಪ ಇದ್ದೆ ನಾನು, ಇನ್ನೂ ತೆಳ್ಳಗಿದ್ದೆ. ಭಾರತ ಅವರಲ್ಲಿ ನೋಡಿರ್ಬೋದೇನೋ, ನಾನು ವೇಷ ಮಾಡಿ ಅದು ಬರೀ ಸಣ್ಣ ಪ್ರಿಂಟ್ ಆಡಿಬಿಡ್ತೇನೆ ನಾಗಳಿಗೆ. ಬರೀ ವಿಲನ್ ವೇಷ ಮಾಡೋದಲ್ಲ, ಮಿಷತೆ ಗಡ್ಡೆ ತೆಗೆಯುವುದಿಲ್ಲ. ಅಲ್ಲೆಲ್ಲ ನಾವು ವೇಷ ಆಯ್ತು, ಎಲ್ಲ ಪ್ಯಾಕಪ್ ಮಾಡ್ತಾ ಇದ್ವಿ ನಾವು. ಅಲ್ಲೆಲ್ಲ ನಮ್ಮ ಅಂದ್ರೆ ಅಲ್ಲಿ ಹೆಂಗ್ ಗೊತ್ತು, ನಮ್ದು ಟೀಮ್ ಅದು. ಅಲ್ಲಿ ಎರಡನೇ ವೇಷ, ಆ ವೇಷ, ಈ ವೇಷ ಅಂತ ಇಲ್ಲ ನಮ್ಮ ಸಂಸ್ಥೆಯಲ್ಲಿ, ಕರ್ನಾಟಕ ಕಲಾಸೇನೆ ಸಂಸ್ಥೆಯಲ್ಲಿ. ಈ ಮೇಳ ತರ ಅಲ್ಲ, ಎಲ್ಲ ಕಲಾವಿದರು ಒಂದು ಟೀಮ್ ಅದು.
ಒನ್ ಟೀಮ್, ಎಲ್ಲ ಕೆಲಸವನ್ನು ಎಲ್ಲರೂ ಒಟ್ಟು ಸೇರಿ
Yakshagana ಮುಗೀತಾ ಎಲ್ಲ ಒಟ್ಟು ಪ್ಯಾಕಪ್ ಮಾಡೋದು,
ಹೊರಡುದು ಒಂದೇ.
ಲೋಡ್ ಮಾಡೋದು, ಟಾಟಾ ಸುಮಾರು ಗಾಡಿಗೆ ಲೋಡ್ ಮಾಡೋದು, ಆ ತರ ಒಂದು ಅಲ್ಲಿ ಅದ್ ಮಾಡ್ಬೇಕು ಇದ್ ಮಾಡ್ಬೇಕಂತೆಲ್ಲ ನಾವೆಲ್ಲ ಪ್ಯಾಕಪ್ ಮಾಡ್ತಾ ಇದ್ವಿ. ಆ ಹಾಲ್ ಓನರ್ ಕರೆದದ್ದು ನಾನು.
ಹ್ಮ್
ಅಲ್ಲಿಗೆ ಹೋದ್ರೆ ಅಲ್ಲಿ ಹೋಗಿ ಶಾಸ್ತ್ರವರೇ ಭಸ್ಮಾಸುರ ಮಾಡಿದ್ದೆ ಯಾರಲ್ಲಿ ಅಂತೇಳಿ ನಾನು ಹೋಗಿ ನಿಂತ್ಕೊಂಡೆ.
ಹ್ಮ್
ನಿಮ್ ತಮಾಷೆ ಮಾಡ್ಬೇಡ್ರಿ ನೀವು, ಇವ್ರ ಹಂಗಿದ್ದು ನಾನು ಅಂದ್ರೆ ಇಟ್ಟು ಸೊಬ್ಬರಿದ್ದೆ, ಇವರ ಭಸ್ಮಾಸುರ ಮಾಡಿದ್ದ, ಹೌದು ಇವರೇ ಮಾಡಿದ್ರೆ. ಅವ್ರಿಗೆ ತುಂಬಾ ಖುಷಿ ಪಟ್ರು, ಏನ್ರಿ ಈ ತರ ಇದ್ರಿ ನೀವು, ಈ ನಿಮ್ ಭಸ್ಮಾಸುರ ಇದು ಅಂದ್ರೆ ನಾವೇನ್ ಮಾಡಿದೀವಿ, ನಮಗ್ ಬಟ್ಟೆ ಎಷ್ಟು ಬೇಕು ಗೊತ್ತುಂಟು, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಆ ಸಮಸ್ಯೆ ನಾವೇ ಗೊತ್ತುಂಟದು.
ಹಾ,
ಎಷ್ಟು ಬಟ್ಟೆ ಹಾಕೊಂಡು ಈಗಲೂ ಆದ್ರೂ ಅಷ್ಟೇ ನಿಮ್ಮ ಇವರಲ್ಲಿ ನಾವು ಮಂದರ್ತಿ ಮೇಳದಲ್ಲಿ ನಾನು ಸಪುರಲ್ಲ ಈಗ, ಈಗಲೂ ನನ್ಗೆ ಬಟ್ಟೆ ಹಾಕು ತಿಕ್ಕ ಬಟ್ಟೆ ಈಗ.
ಭಸ್ಮಾಸುರನ. ಹ್ಮ್
ಯಾಕಂದ್ರೆ ಇದೇ ನಮ್ಮ ಮಂದರ್ತಿ ಮೇಳದಲ್ಲಿ ಈಗ ನಾವು ಮಧು ಕೇಟ ಮಾಡ್ತಾ ಇರ್ತೇನೆ ನಾನು. ಮಧು ಮಾಡುವವರು ತುಮ್ರಿ ಭಾಸ್ಕರನ್ ಅಂತ ಹೇಗಿದ್ದಾರೆ ಅವರು, ಅವ್ರ ಜೊತೆ ನಾನು ವೇಷ ಮಾಡ್ಬೇಕಲ್ಲ,
ಹ್ಮ್ ಮತ್ತೆ ತುಂಬಬೇಕಲ್ಲ ವೇಷ.
ಅವ್ರು ಸರಿ ತುಂಬಿಕೊಂಡು ಹೋಗುದು.
ಅದೊಂದು ಭಸ್ಮಾಸುರನ ಒಂದು ನೆನಪು ಎನ್ನುವುದು ತಮ್ಮ ಬಹಳ ಸಂತೋಷ, ಶಾಶ್ವತವಾದ.
ನೆನಪು ನಂಗೆ ಶಾಶ್ವತ. ಓ ಶಾಶ್ವತ.
ಶ್ರೀಧರ್ ಕಾಂಚನ್ರೆ,
ಹಾ,
ಯಕ್ಷ ಬದುಕಿನಲ್ಲಿ ತಮ್ಮ ನೆಚ್ಚಿನ ಕಲಾವಿದರನ್ನ ನೆನಪಿಸಿಕೊಳ್ಬೋದಾ?
ಓ ಖಂಡಿತವಾಗಿಯೂ ನನಗೆ ತುಂಬಾ ಮೆಚ್ಚಿನ ಕಲಾವಿದರು ಆರ್ಗೋಡು ಮೋಹನದಾಸ್ ಶೆಣೈಯವರು. ಅವ್ರ ಪಾತ್ರ ಸೌಮ್ಯ ಪಾತ್ರ ನನಗೆ ತುಂಬಾ ಇಷ್ಟ. ರಾಮನಿರ್ಬೋದು, ವಿಕ್ರಮನು, ಇಂಥ ಪಾತ್ರಗಳೆಲ್ಲ ತುಂಬಾ ಇಷ್ಟ. ಅವ್ರು ಬಿಟ್ಟು ನನ್ನ ಮೆಚ್ಚಿನ ಕಲಾವಿದರು ಅವರು. ಆಮೇಲೆ ಯಾಜಿಯವರು ಹೌದು,
ಹ್ಮ್
ಕೊಂಡುಕುಳಿಯವರು ಹೌದು.
ಹಾ,
ಸ್ತ್ರೀವೇಷ ನಾನು ಮೆಚ್ಚುವುದು ಹೆಚ್ಚಾಗಿ ಭಾಸ್ಕರ ಜೋಶಿ ಅವ್ರನ್ನ ತುಂಬಾ ಇಷ್ಟ. ಅವ್ರ ವೇಷ ನೋಡಿದ್ರೆ ನನಗೆ, ನನ್ನ ಮೆಚ್ಚಿನ ಕಲಾವಿದರು ಅವರು.
ಕಲಾವಿದರು.
ಹ್ಮ್
ತಾವು ಆರ್ಗೋಡು ಮೋಹನ್ ದಾಸ್ ಶೆಣೈಯವರನ್ನು ತಮ್ಮ ಮೆಚ್ಚಿನ ಕಲಾವಿದರು ಅಂತ ತುಂಬಾ ಮನಸ್ಸಿಂದ ಹೇಳ್ತೀರಿ.
ಹ್ಮ್ ಹೌದು.
ಆಗ ಹೇಳಿದ್ರಿ ತಮ್ಮನ್ನ ಯಕ್ಷಗಾನದ ರೂಪವಾಗಿ ಮಾಡಿದಂತಹ ಕಲಾವಿದರನ್ನು, ಅವರ ಜೊತೆ ವೇಷ ಮಾಡಿದಂತಹ ಅನುಭವವನ್ನು ಹಂಚ್ಕೊಳ್ಬಹುದು.
ಹ್ಮ್ ಗುರುಗಳೇ ನನಗೆ. ಅವ್ರ ಜೊತೆ ತುಂಬಾ ವೇಷ ಮಾಡಿದೆ ನಾನು. ಅದರಲ್ಲಿ ಬಹಳ ನೆನಪಿಸಿಕೊಳ್ಳುವುದು ಕಂಸ ದಿಗ್ವಿಜಯ ಪ್ರಸಂಗ.
ಹ್ಮ್
ಅದರಲ್ಲಿ ಅವರದ್ದು ಮಾಗದ, ನನ್ನದು ದಿಗ್ವಿಜಯ ಕಂಸ.
ಹ್ಮ್ ಸರ್.
ಹಿಂಗೆಲ್ಲ ಸಂಭಾಷಣೆ ನಡೀತಾ ಇತ್ತು. ಒಂದು ಸಂಭಾಷಣೆಯಲ್ಲಿ ನಾನು ಕೇಳಿದ್ದು, ಅವರು ದಿರುವೆ ಮೆಚ್ಚಿದೆ ಕಂಸರಾಯ, ಆ ಪದ್ಯಕ್ಕೆ ಮೆಚ್ಚಿದೆ ಮೆಚ್ಚಿದೆ ಅಂದ್ರು. ಮೆಚ್ಚಿದ್ದ ಬೆಚ್ಚಿದ್ದ ಕೇಳಿದ್ದು ನಾನು. ಅಷ್ಟಕ್ಕೆ ಅವರು ರಂಗಸ್ಥಳದಲ್ಲಿ ಸರಿಯಾಗಿ ಒಂದೆರಡು ಮಾತಾಡಿದ್ರು. ಅಂದ್ರೆ ನೀನು ಕಾಂಚನ, ಪೆಟ್ಟಿಗೆಯಲ್ಲಿರುವ ಕಾಂಚನ, ಅದು ಹೊಳಗ್ ಬರ್ಬೇಕಾ, ನನ್ನಂತ ಕಸಾಲಿಯ ಪೆಟ್ಟು ಬೀಳ್ಬೇಕಾಯ್ತಾ, ಸುತ್ತಿ ಪೆಟ್ಟಿಗೆ ಬೀಳ್ಬೇಕಂತ ಹೇಳಿದ್ದು. ಅದು ಯಾವ ಕಾರಣಕ್ಕೂ ಇನ್ನೂ ಮರೀಲಿಕ್ಕಿಲ್ಲ ನಾನು, ನೆನಪುಂಟದು ನನಗೆ. ಮತ್ತೊಂದು ಇನ್ನೊಂದು ಪ್ರಸಂಗ ಮಾಡಿದವರೊಟ್ಟಿಗೆ, ಅದು ತುಂಬಾ ಕಷ್ಟದ ಪ್ರಸಂಗ, ರಾಮನಿರ್ಯಾಣ ಪ್ರಸಂಗ. ಅವ್ರದ್ದು ರಾಮ ಆಗಿತ್ತು, ನನ್ನ ಲಕ್ಷ್ಮಣ ಆಗಿತ್ತು. ಅವರು ದುಃಖ ಮಾಡ್ತಾರೆ ಕೊನೆಯ ಸನ್ನಿವೇಶ ಅಂದ್ರೆ ಆ ನಿರ್ಯಾಣ ಹೊಂದುವ ಕಾಲದಲ್ಲಿ ಲಕ್ಷ್ಮಣನ ಕಾಲದಲ್ಲಿ ಹೇಳುವ ಸನ್ನಿವೇಶ ಇತ್ತಲ್ಲ, ಅದ್ಭುತವಾದ ಸನ್ನಿವೇಶ ಅದು.
ನಿರ್ಯಾಣ.
ಅದು ಅವ್ರ ದುಃಖದ ಮುಂದೆ ನಮ್ಗೆ ನಮ್ದು ಏನೂ ಅಲ್ಲ, ನಮ್ದು ಏನು ದುಃಖ ಸಾಕಾಗಿಲ್ಲ. ಆಮೇಲೆ ಚೌಕಿ ಬಂದು ಹೇಳಿದ್ರು ಅವರು, ಇನ್ನೂ ಅದನ್ನ ಆ ಪಾತ್ರ ಇನ್ನೂ ಚೆನ್ನಾಗಿ ಮಾಡ್ಬೇಕು, ಅದು ಭಾವನಾತ್ಮಕ ಪಾತ್ರ ಅದು ಅಂತ ಹೇಳಿದ್ರು.
ಹಾ,
ಅದೆಲ್ಲ ನನಗೆ ಇನ್ನೂ ನೆನಪುಂಟು ಮಾತ್ರ, ನನಗೆ ಬಹಳ ನೆನಪುಂಟು ಪ್ರಸಂಗ.
ಖಂಡಿತವಾಗಿ.
ಅದೇ ರಾಮ ನಿರ್ಯಾಣ ಪ್ರಸಂಗ ಒಂದ್ಸಾರಿ ನಾವು ಸ್ಪರ್ಧೆಗೆ ಹೋಗಿತ್ತು ನಾವು, ಇದೇ ಕೋಟೇಶ್ವರಲ್ಲಿ ಸ್ಪರ್ಧೆ ಆಯಿತು, ತುಂಬಾ ತಂಡಗಳು ಬಂದಿದ್ದಾವೆ. ರಾಮ ನಿರ್ಯಾಣ ಪ್ರಸಂಗವೇ ನಾವು ಮಾಡಿದ್ದು. ನಂದೇ ಲಕ್ಷ್ಮಣ, ರಾಮ ಈಗ ಪ್ರಸಂಗಕರ್ತರು ರಮೇಶ್ ಮಂಜು ಅಂತ ಗೊತ್ತಾ ನಿಮ್ಗೆ?
ರಮೇಶ್ ಮಂಜು.
ರಮೇಶ್ ಮಂಜು ರಾಮ, ನಂದು ಲಕ್ಷ್ಮಣ ಆಗಿತ್ತು. ನಮ್ ಫಸ್ಟ್ ಬೇಸಿಕ್ ಇತ್ತು ನಮ್ಗೆ. ಪೇಪರ್ ಎಲ್ಲ ಬಂದಿತ್ತು ರಾಮ ಲಕ್ಷ್ಮಣ ತುಂಬಾ ಅದ್ಭುತವಾಗಿತ್ತು ಅಂತೇಳಿ. ಅಲ್ಲಿ ನಮ್ಗೆ ಸಾಕಾಗಿತ್ತು ಅದು. ಇಲ್ಲಿ ಇವ್ರೊಟ್ಟಿಗೆ ಮಾಡುವಾಗ ಮಾತ್ರ ಅವ್ರು ಎಂತ ಭಾವನೆ ಅದು, ಎಂತ ಭಾವನಾತ್ಮಕ ಸನ್ನಿವೇಶ ಅಂದ್ರೆ ಅದು ಅಳುತ್ತಾ ಇದ್ರು ಅವರ ಅದರಲ್ಲಿ.
ಸಾಕಾಗಲಿಲ್ಲ.
ಅದು ಲಕ್ಷ್ಮಣ ಅಂತ ಪಾತ್ರವೇ ಅದು. ಆ ನಿರ್ಯಾಣ ಒಂದು ಸಂದರ್ಭದಲ್ಲಿ ಅಂತಲ್ಲ, ಅಷ್ಟು ದುಃಖ ಮಾಡ್ಬೇಕು.
ನಿಮಗೆ ಸರಿದೂಗಿಸ್ಲಿಕ್ಕೆ ಆಗಲಿಲ್ಲ.
ಅಯ್ಯೋ ಆಗಲ್ಲ, ಅವ್ರ ಮುಂದ ಅದೆಲ್ಲ ನಂಗೆ ಇವಾಗಲೂ ನೆನಪಾಗ್ತಾ ಇರುತ್ತೆ ಆ ಸನ್ನಿವೇಶಗಳೆಲ್ಲ.
ಖಂಡಿತವಾಗಿ. ಅನೇಕ ಬಾರಿ ಕಲಾವಿದರಾಗಿ ರಂಗ ಪ್ರವೇಶಿಸುವಾಗ ಅವರು ಮಾಡಿದ್ದನ್ನು ಒಮ್ಮೊಮ್ಮೆ ಚಿತ್ರಬಿತ್ತೆಲ್ಲ ಸ್ಮರಿಸಿಕೊಳ್ಳಬಹುದು.
ಓಹ್
ಸ್ಮರಿಸಿಕೊಂಡು ರಂಗ ಪ್ರವೇಶ ಮಾಡಿದ್ರೆ ಖಂಡಿತ
ಹೌದು, ಅದು ಅದೇ ಪ್ರಸಂಗ ನಾನು ರಾಮ ನಿರ್ಯಾಣದಲ್ಲಿ ರಾಮ ಮತ್ತು ಅವರದ್ದು ಲಕ್ಷ್ಮಣ ಗೋಪಾಲಾಚಾರ್ಯ ನೋಡಿದೆ. ಅಷ್ಟು ಚಂದ ಮಾಡ್ತಿದ್ರು ಆ ಸನ್ನಿವೇಶ, ಅಷ್ಟು ಸೂಪರ್ ಲೈಕ್ ಮಾಡ್ತಿದ್ರು. ನಮ್ಗೆ ಆವಾಗ ಈಗ ಅದು ಏನೋ ಮಾಡ್ಬೋದು ಅಂತ ಮನ್ಸುಂಟು ಈಗ. ಆಗ ಅಷ್ಟು
ಒಂದು ಪ್ರಬುದ್ಧತೆ ಸಿಗ್ಲಿಲ್ಲ.
ಹವ್ಯಾಸಿ ವೇಷ ಮಾಡ್ತಿದ್ದವ್ರು ಅಂತ ಪಾತ್ರ ಮಾಡುದು ಒಪ್ಕೊಳ್ಳೋದೇ ಕಷ್ಟ. ಅದ್ರಲ್ಲಿ ಲಕ್ಷ್ಮಣ ಪಾತ್ರ ಎಲ್ಲ ತುಂಬಾ ಕಷ್ಟದ ಪಾತ್ರ ಅದೆಲ್ಲ.
ಖಂಡಿತ ಖಂಡಿತವಾಗಿ.
ಅದೇ
ಈ ರೀತಿಯಾಗಿ ತಾವು ಮೋಹನ್ ದಾಸ್ ಶೆಣೈ ಅವರು ತಮ್ಮ ನೆಚ್ಚಿನ ಮತ್ತು ಮಾರ್ಗದರ್ಶಕರು, ಒಬ್ಬ ಶ್ರೀಧರ್ ಕಾಂಚನ್ ಎನ್ನುವಂತ ಒಬ್ಬ ಪ್ರಬುದ್ಧ ಕಲಾವಿದರಾಗಿ ರೂಪುಗೊಳ್ಳುವಲ್ಲಿ
ನನ್ನ ನೆಚ್ಚಿನ ಗುರು ಮಾರ್ಗದರ್ಶಕ. ಸಾಮಾನ್ಯ ಕಲಾವಿದ, ಪ್ರಬುದ್ಧ ಕಲಾವಿದ ಅಂತ ಹೇಳುವುದಿಲ್ಲ, ಸಾಮಾನ್ಯ ಕಲಾವಿದ ಅವರ ಕೊಡುಗೆ ಡಾಕ್ಟರ್ ವೈ ಚಂದ್ರಶೇಖರ್ ಶೆಟ್ಟರು ಮತ್ತೆ ಆರ್ ಗೋವಿಂದ ಶೆಣೈಯವರದ್ದು ಕೊಡುಗೆ ತುಂಬಾ ಇದೆ, ತುಂಬಾ ಇದೆ, ಯಾವ ಕಾರಣಕ್ಕೂ ಮಾಡ್ಲಿಕ್ಕಿಲ್ಲ.
ಖಂಡಿತವಾಗಿ ಕಲಾವಿದನಾಗಿ ಅವರ ಕೊಡುಗೆ ತುಂಬಾ ಇದೆ. ಅವರನ್ನೆಲ್ಲರನ್ನ ಸ್ಮರಿಸ್ತೀರಿ.
ಮತ್ತೆ ಬೆಂಗಳೂರಲ್ಲಿ ಶ್ರೀನಿವಾಸ ಸಾಸ್ತಾನ ಅಂತ ನಮ್ಮ ಕರ್ನಾಟಕ ಕಲಾರಶೆಯ ಕಾರ್ಯದರ್ಶಿಗಳು, ಅವರ ಸಪೋರ್ಟ್ ತುಂಬಾ ಇದೆ.
ಸುದೀರ್ಘ 18 ವರ್ಷಗಳ
ನಾನೊಬ್ಬ ಕಲಾವಿದ ಆಗಿ ರೂಪುಗೊಂಡದ್ದು ಅವರಿಂದಲೂ ಅಂತ ಹೇಳ್ಬೋದು. ಒಬ್ಬ ಈ ಒಂದು ಯಕ್ಷಗಾನ 4 ಹೆಜ್ಜೆ ಮಕ್ಕಳಿಗೆ ಹೇಳ್ಕೊಡ್ತೇನೆ, ಕ್ಲಾಸ್ ಮಾಡ್ತೇನೆ ಅಂತ ಹೇಳಿದ್ರೆ ಅದಕ್ಕೆ ಕಲಾದರ್ಶಿನಿಯೇ ಸಾಕ್ಷಿ.
ಶ್ರೀಧರ್ ಕಾಂಚನ್ ಅವರೇ, ತಮ್ಮ ಕೌಟುಂಬಿಕವಾಗಿ ನಮ್ಮೊಂದಿಗೆ ತಮ್ಮ ಕುಟುಂಬದ ಕುರಿತಾಗಿ ಹಂಚಿಕೊಳ್ಬಹುದೇ?
ಹಾ, ಹೌದು, ಹಂಚ್ಕೊಳ್ಬೋದು. ನನ್ನ ಮಡದಿ ಜ್ಯೋತಿ ಅಂತ, ಇಲ್ಲಿ ಕೋಣಿಯವಳೆ. ಇಬ್ರು ಮಕ್ಕಳಿದ್ದಾರೆ, ಟ್ವಿನ್ಸ್, ಅವಳಿ ಜವಳಿ, ಆಕಾಶ ಆದರ್ಶ ಅಂತ.
ಅವಳಿ ಮಕ್ಕಳು.
ಯಕ್ಷಗಾನ ಬಗ್ಗೆ ಅವರಿಗೆ
ಅವರಿಗೆ ಕಲಿಕೆಯಲ್ಲಿದ್ದಾರೆ.
ಇಲ್ಲ, ಆಯ್ತು, ವಿದ್ಯಾಭ್ಯಾಸ ಮುಗಿದು ಈಗ ಜಾಬಿಗೆ ಹೋಗ್ತಾ ಇದ್ದಾರೆ. ಈಗ ಇಬ್ರು. ಯಕ್ಷಗಾನದ ಬಗ್ಗೆ ಆಸಕ್ತಿ ತುಂಬಾ ಕಡಿಮೆ. ಆದ್ರೂ ಒಂದ್ಸರಿ ಒಂದು ಬಾಲಗೋಪಾಲ ಮಾಡಿದ್ರು ಇಬ್ರು ಒಂದ್ಸರಿ ಅಷ್ಟೇ ಬಿಟ್ರೆ ಇಂಟ್ರೆಸ್ಟ್ ತುಂಬ ಕಡಿಮೆ. ಅದು ಇಂಟ್ರೆಸ್ಟ್ ಅವರಿಗಂತಲ್ಲ, ನನಗೆ ಹೇಗೆ ಬಂತ ಗೊತ್ತಿಲ್ಲ ಅಂತೂ ನನಗೆ ಮಾತ್ರ ನಮ್ಮ ವಂಶದಲ್ಲೇ ಯಕ್ಷಗಾನ ಕಲಾವಿದ ನಾನೊಬ್ಬನೇ, ಯಾರು ಇಲ್ಲ, ಮುಂದು ಇಲ್ಲ ಮುಂದು ಏನೋ ಗೊತ್ತಿಲ್ಲ, ನಾನೊಬ್ಬನೇ. ನನ್ನ ಹೆಂಡತಿಗೂ ಯಕ್ಷಗಾನದ ಬಗ್ಗೆ ಆಸಕ್ತಿ ಇರಲಿಲ್ಲ ಮೊದಲು. ಈಗ ಯಕ್ಷಗಾನ ನೋಡ್ತಾಳೆ, ಸ್ವಲ್ಪ ಆಸಕ್ತಿ ಇದೆ, ಇಂಟ್ರೆಸ್ಟ್ ಇದೆ.
ಯಕ್ಷಗಾನದ ಬಗ್ಗೆ ತಮಗೂ ಕೂಡ ಸಪೋರ್ಟ್ ಆಗಿದ್ದಾರೆ.
ಹಾ, ಸಪೋರ್ಟ್ ಆಗಿದ್ದಾಳೆ. ಹೌದು, ಹಬ್ಬ ಹೆಂಡತಿಯ ಸಪೋರ್ಟ್ ಇಲ್ಲಿದ್ರೆ ನಾನು ನೋಡಿ 18 ವರ್ಷ ಅಲ್ಲಿದ್ದೆ.
ಈ ರೀತಿಯಾಗಿ ತುಂಬ ಸುಖಿ ಸಂಸಾರ.
ಮದುವೆಯಾಗಿ ನೆಕ್ಸ್ಟ್ ಇಯರ್ ನನ್ನ ಇಲ್ಲಿ ಬಂದದ್ದು, ಅದಕ್ಕೆ ಮೇಳಕ್ಕೆ ಹೋದದ್ದು 2 ವರ್ಷ. ಆಮೇಲೆ 18 ವರ್ಷ ಅಲ್ಲಿದ್ದೆ ಲೆಕ್ಕ ಹಾಕಿ. 24 ವರ್ಷ ಆಯ್ತು ಮದುವೆಯಾಗಿ, 20 ವರ್ಷ ಹೊರಗಡೆ ಇದ್ದೆ ನಾನು.
ಖಂಡಿತ ಖಂಡಿತ ಖಂಡಿತವಾಗಿ
ಹೇಗೆ ಅವಳು ಸಪೋರ್ಟ್ ಇಲ್ಲದ್ರೆ ತುಂಬಾ ಕಷ್ಟ ಅಲ್ವಾ?
ಖಂಡಿತ ಅವರು ತುಂಬಾ
ತುಂಬಾ ಸಪೋರ್ಟ್ ಯಕ್ಷಗಾನಕ್ಕೆ. ಆಸಕ್ತಿ ಇಲ್ಲದಿದ್ರು ಗಂಡ ಹತ್ರ ಇದ್ರಲ್ಲ ಅಂತೇಳಿ ಇದ್ರಲ್ಲ ಅಂತೇಳಿ ಈಗ ತುಂಬಾ ಆಸಕ್ತಿ ಇದೆ.
ಒಂದು ಅಭಿಮಾನ, ಕಲೆಯ ಮೇಲೆ ಒಂದು ಅಭಿಮಾನ.
ಈಗ ಯಕ್ಷಗಾನ ನೋಡ್ಲಿಕ್ಕೆಲ್ಲ ಎಲ್ಲಿದ್ರು ಜೊತೆ ಬರ್ತಾಳೆ.
ಖಂಡಿತ ಈ ರೀತಿಯಾಗಿ ನಿಮ್ಮ ಸಪೋರ್ಟ್ ಆದದ್ದು ಕೂಡ ಒಂದು ಯಕ್ಷಗಾನದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ನಿಮ್ಗೆ ಅನುಕೂಲ ಆಗ್ತದೆ.
ಓ, ಅವಕಾಶ ಆಯ್ತು.
ಶ್ರೀಧರ್ ಕಾಂಚನ್ ಅವರೇ, ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಕೋರಿಕೆಯ ಮೇರೆಗೆ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ oddolaga ಕಾರ್ಯಕ್ರಮದ ಅತಿಥಿಯಾಗಿ ಬಂದು ತಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಭಾವನೆಗಳನ್ನ, ಹಿಂದೆ ಗತಿಸಿದಂತಹ ಎಲ್ಲ ನೆನಪುಗಳನ್ನ ಮರು ಹಾಕಿದ್ದೀರಿ. ಈ ಹೊತ್ತಿನಲ್ಲಿ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಈ oddolaga ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ?
ತುಂಬಾ ಖುಷಿ ಅನಿಸ್ತಾ ಉಂಟು ನನಗೆ. ತುಂಬಾ ನೋಡಿದೆ ನಾನು oddolaga ಕಾರ್ಯಕ್ರಮ, ತುಂಬಾ ನೋಡ್ತಾ ಇದ್ದೆ, ಯಾವಾಗಲೂ ಬರ್ತಾ ಇರುತ್ತೆ. ಒಳ್ಳೆ ಕಾರ್ಯಕ್ರಮ ಇದು. ಯಾಕಂದ್ರೆ ತುಂಬಾ ಪ್ರಸಿದ್ಧಿ ಪಡೆದ ಕಲಾವಿದರನ್ನ ಸಂದರ್ಶನ ಮಾಡುವುದಕ್ಕಿಂತಲೂ ಅಜ್ಞಾತವಾಗಿದ್ದ ಕಲಾವಿದರು, ತೆರೆ ಮರೆಯಲಿದ್ದ ಕಲಾವಿದರನ್ನ ಈ ರೀತಿ ನೀವು ಸಂದರ್ಶನ ಮಾಡೋದು ತುಂಬಾ ಒಳ್ಳೆಯ ಕಾರ್ಯಕ್ರಮ ಇದು. ಯಾಕಂದ್ರೆ ಅವರಿಗೊಂದು ಪ್ರಚಾರ ಕೊಟ್ಟಾಗ್ತದೆ. ಕೆಲವು ಸಂಸ್ಥೆಗಳನ್ನ ನಾನು ನೋಡಿದ ಹಾಗೆ ದೊಡ್ಡ ದೊಡ್ಡ ಕಲಾವಿದರನ್ನೇ ಸಂದರ್ಶನ ಮಾಡೋದು, ಅವರದ್ದೇ ಇದು ಮೂಲೆ ಗುಂಪಾದಂತೆ ಪ್ರಚಾರಕ್ಕೆ ಬರದಿರುವಂತ ಕಲಾವಿದರನ್ನ, ಎಲೆ ಮರೆಯಲಿರುವಂತ ಕಲಾವಿದರನ್ನ, ಅಜ್ಞಾತವಾಗಿದ್ದ ಕಲಾವಿದರನ್ನ ಸಂದರ್ಶನ ಮಾಡುವಂತ ಈ ನಿಮ್ಮ ಕಲಾಜೀವಿ ಯೂಟ್ಯೂಬ್ ಚಾನಲ್ ತುಂಬಾ ಸೊಗಸಾದ ಕಾರ್ಯಕ್ರಮ ಮಾಡ್ತಾ ಇದೆ.
ಎಲೆಯ ಮರೆಯಂತೆ.
ತುಂಬಾ ಖುಷಿ ಅನಿಸ್ತಾ ಉಂಟು ನನಗೆ.
ಖಂಡಿತವಾಗಿ ಖಂಡಿತವಾಗಿ.
ಶ್ರೀಧರ್ ಕಾಂಚನ್ ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಬಂದು ತಮ್ಮ ಅಮೂಲ್ಯ ಸಮಯವನ್ನ ನಮ್ಮ ಕಾರ್ಯಕ್ರಮದಲ್ಲಿ ಕಳೆಯುತ್ತಾ, ತಮ್ಮೆಲ್ಲ ನೆನಹುಗಳನ್ನ ನೆನಪಾಗುತ್ತಾ, ತಮ್ಮ ಅನುಭವದ ಪುಟಗಳನ್ನ ತಿರುಗಿಸಿ ತಮ್ಮ ಯಕ್ಷ ಪಯಣವನ್ನ ನಮ್ಮೊಂದಿಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೀರಿ. ತಮ್ಮ ಮುಂದಿನ ಯಕ್ಷ ಬದುಕು ಕಲಾಮಾತೆಯಾದಂತಹ ದುರ್ಗಾ ಪರಮೇಶ್ವರಿಯ ಸೇವೆಗೆ ಮುಡುಪಾಗಿಟ್ಟಿದ್ದೀರಿ. ಆ ಕಲಾಮಾತೆಯಾದಂತಹ ದುರ್ಗಾ ಪರಮೇಶ್ವರಿ ಮತ್ತು ಮಹಾಗಣಪತಿ ದೇವರು ಇನ್ನೂ ಹೆಚ್ಚು ಕೂಡ ತಮಗೆ ಯಕ್ಷ ಸೇವೆ ಮಾಡುವಂತ ಸೌಭಾಗ್ಯ, ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಬೇಕು. ಜೊತೆಯಲ್ಲಿ ಕಲೆಯಲ್ಲಿ ತಾವು ಇನ್ನಷ್ಟು ತೊಡಗಿಕೊಂಡು ಇನ್ನಷ್ಟು ವಿದ್ಯಾರ್ಥಿಗಳನ್ನ ಸೃಷ್ಟಿಸಿ ಯಕ್ಷಕಲೆಯ ಬೆಳವಣಿಗೆಯಲ್ಲಿ ತಮ್ಮದು ಕೂಡ ಸಿಂಹಪಾಲು ಸಿಗಲಿ ಅನ್ನುವಂತ ಅವಕಾಶ ತಾವು ದೇವರು ಅನುಗ್ರಹಿಸಿಕೊಡ್ಲಿ ಅನ್ನೋದಾಗಿ ಬೇಡಿಕೊಳ್ತಾ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ. ತಮ್ಮ ಮಾತುಗಳನ್ನ ಕೇಳಿ ಬಹಳ ಸಂತೋಷವಾಗಿದೆ. ಇದುವರೆಗೆ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ತಮ್ಮ ಒಡಲಾಳದ ಮಾತುಗಳನ್ನು ಆಡಿದ್ದೀರಿ. ನಮಗೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ, ಕಲಾಜೀವಿ YouTube ಚಾನೆಲ್ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ನಿಮಗೂ ಧನ್ಯವಾದಗಳು. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಯಕ್ಷಲೋಕದಲ್ಲಿ ಮಿನುಗುತ್ತಿರುವಂತಹ ಮೇರು ಕಲಾವಿದರಾದಂತಹ 30 ವರ್ಷಗಳ ಯಕ್ಷ ಸುದೀರ್ಘ ಪಯಣವನ್ನು ಮಾಡಿರುವಂತಹ ನಮ್ಮ ಹೆಮ್ಮೆಯ ಕಲಾವಿದರಂತ ಶ್ರೀಧರ್ ಕಾಂಚನ್ ಗೋಪಾಡಿ ಅವರ ಒಡಲಾಳದ ಮಾತುಗಳು. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ನಿಮ್ಮ ಮುಂದೆ ಭೇಟಿಯಾಗ್ತೇನೆ. ಕಲಾಜೀವಿ YouTube ಚಾನೆಲ್ ಅನ್ನ ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ತಮ್ಮೆಲ್ಲರಿಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನಂ.